ನಮ್ಮ ಸಂಸ್ಥೆ ಜಾಗನೂ ಕೂಡ ನಮ್ಮದೇ ಆಗಿರ್ತದೆ, ಡೆವಲಪ್ಮೆಂಟು ನಮ್ಮದೇ ಆಗಿರ್ತದೆ, ಮಾರ್ಕೆಟಿಂಗ್ ಕೂಡ ನಮ್ಮದೇ ಆಗಿರ್ತದೆ.
ಹಾ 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 ಯಾವುದೇ ಮಧ್ಯವರ್ತಿಗಳು ಇರೋದಿಲ್ಲ.
ಯಾವುದೇ ಮಧ್ಯವರ್ತಿಗಳು ಇರಲ್ಲ. B M R D approval ಆಗಿರುವಂತಹ ಹತ್ತೊಂಬತ್ತು ನಿವೇಶನಗಳುಳ್ಳ ಬಡಾವಣೆ, A Khata ಪ್ರಾಪರ್ಟಿ, ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಲೋನ್ ಆಗುವಂಥ ಪ್ರಾಪರ್ಟಿ.
ಹಾ ಓಕೆ, ಏಕಾತ ಬರುತ್ತೆ.
ಪ್ರತಿ ಅವರು ತಗೊಳ್ಳುವಂಥ ಅದೇ ಸೈಟಲ್ಲಿ ಉಚಿತವಾಗಿ ನಾನು ಬೋರ್ ಕೊರ್ಸ್ಕೊಡ್ತೀನಿ ಸರ್.
ಹ್ಮ್
ನನ್ನ ಹತ್ರ ಸೈಟ್ ತಗೊಳ್ಳೋರಿಗೆ ಜೀವನ ಪರ್ಯಂತ ಅವ್ರ ಮನೆಯಲ್ಲಿ ತಾಯಿ ಗಂಗೆ ಉಕ್ಕಿ ಹರಿತಾ ಇರೋ ರೀತಿಲಿ ನಾನು ಮಾಡ್ಕೊಡೋಕ್ಕೆ ಜನಗಳಿಗೆ ಒಳ್ಳೆ ರೀತಿಲಿ ನಾನು ಬಯಸ್ತೀನಿ ಸರ್.
ಹ್ಮ್ ಹಾ ವಾ
ನಾವು ನಿಂತಿರೋ ಜಾಗದಿಂದ ಎರಡು ಎರಡು ಕಿಲೋಮೀಟ್ರಿಗೆ, ಎರಡೂವರೆ ಕಿಲೋಮೀಟ್ರಿಗೆ ನಿಮಗೆ ನೆಲಮಂಗಲ ರೈಲ್ವೆ ಸ್ಟೇಷನ್ನು, ಎರಡೂವರೆ ಕಿಲೋಮೀಟ್ರಿಗೆ ನೆಲಮಂಗಲ ಸಿಟಿ, ಮೂರು ಕಿಲೋಮೀಟ್ರ್ ರೈಲ್ವೆ ಗೊಳ್ಳಿ railway Gollahalli railway station, Vidyashree ಶಾಲೆ, ಜೋಸ್ಕೋ ಕಾಲೇಜು, ಮತ್ತು ಇದೇ ದೊಡ್ಡಬಳ್ಳಾಪುರ ಹೈವೇಯಲ್ಲಿ ಇವತ್ತಿಗೆ ಹದಿನಾರು ಎಕರೆ ಬೌಂಡ್ರಿನ ಮಾರ್ಕ್ ಮಾಡಿ ಜಿಲ್ಲಾ ಆಸ್ಪತ್ರೆ ಕಟ್ಟಬೇಕು ಅಂತ ಅಂದ್ಬಿಟ್ಟು ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ sir.
ಓಹೋ ಹಾಂ ಹಾಂ okay, ಹಾಂ ಹಾಂ ಹ್ಞೂ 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 ಓ ಹಾಂ okay okay okay
Twenty forty, thirty forty, thirty fifty up to seventy to eighty percent ನಾನು ಜನಗಳಿಗೆ ಲೋನ್ ಮಾಡಿಸ್ಕೊಡ್ತೀನಿ ಸರ್. ಯಾವ ನಮ್ಮ ಪ್ರಾಪರ್ಟಿ ನಾನು ಹೇಳೋದು ಲಾಯರ್ಗಳ ಹತ್ರ ತೊಗೊಂಡೋಗಿ ಮುಂದೆ ಇಕ್ಕಿದ ತಕ್ಷಣನೇ ಒಂದೇ ದಿನದಲ್ಲಿ ಲೀಗಲ್ ಮಾಡಿ ಕಳಿಸ್ತಾರೆ ಸರ್. ಸ್ಯಾನಿಟರಿ ಕನೆಕ್ಷನ್ ಸರ್, ಇದು ಸ್ಯಾನಿಟರಿ ಕನೆಕ್ಷನ್ ಸರ್.
ಹಾಂ ಓಕೆ ಹ್ಞೂ ಹ್ಞೂ
ಇದು ಟಾರ್ ನೋಡ್ತಾ ಇದ್ದೀರಾ, water connection sir, tree guard,
okay ಹ್ಞೂ ಹ್ಞೂ
electricity
okay, ಎಲ್ಲವೂ ಕೂಡ ಆಗಿದೆ.
ಎಲ್ಲವೂ ಕೂಡ ಆಗಿದೆ sir. Sir free cab facilities sir.
ಹ್ಞೂ ಹಾಂ.
Eighth mile signal Royal Enfield showroom ಪಕ್ಕದಲ್ಲೇ ಎಮ್ ಆರ್ ಪ್ರಾಪರ್ಟೀಸ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿಮಗೆ ಮನೆ ಕಟ್ಕೊಳ್ಳೋದಕ್ಕೆ ಒಂದು ಜಾಗನ ಹುಡುಕ್ತಾ ಇದ್ದೀರಾ ಅಂದ್ರೆ ಮನೆ ಕಟ್ಟಬೇಕು ಅಂತ ಇದ್ರೆ ಅದು ವಿಲೇಜಿಗೆ ಅಟ್ಯಾಚ್ ಆಗಿದ್ರೆ ಚೆನ್ನಾಗಿರುತ್ತಲ್ವಾ? ಸೊ ಅಂಥ ಒಂದು ಲೇಔಟನ್ನು ತೋರಿಸ್ಬೇಕು ಅಂತ ಈಗ ಸದ್ಯಕ್ಕೆ Makali ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ಸರೌಂಡಿಂಗ್ ಸಿಕ್ಕಾಪಟ್ಟೆ ಡೆವಲಪ್ ಆಗಿದೆ. ಈಗ ನಾನು ತೋರಿಸ್ತಿರುವಂಥದ್ದು ಏಕಾತ ಪ್ರಾಪರ್ಟಿ, ಫುಲ್ಲಿ ಡೆವಲಪ್ಡ್ ಆಗಿರುವಂಥ ಪ್ರಾಪರ್ಟಿ. ಸೊ ಇದು ಯಾರದ್ದು, ಏನು ಎತ್ತ, ಪ್ರೈಸ್ ಎಷ್ಟಾಗುತ್ತೆ ಎಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಜೊತೆಗೆ ನೀವು ಪೂರ್ತಿಯಾಗಿ ನೋಡಿ, ಯಾರಾದರೂ ಸೈಟನ್ನು ಕೊಂಡ್ಕೊಳ್ಳೋಕೆ ಇಂಟ್ರೆಸ್ಟ್ ಇದ್ದರೆ ನಾನು ತೋರಿಸುವಂಥ ನಂಬರ್ಗೆ ಕಾಲ್ ಮಾಡ್ಬೋದು. ಜೊತೆಗೆ ನಿಮ್ಮವ್ರಿಗೆ ಯಾರಿಗಾದ್ರೂ ಬೇಕು ಅಂದರೂ ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಇವತ್ತು ಈ ಒಂದು ಪ್ರಾಪರ್ಟಿ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಎಮ್ ಆರ್ ಪ್ರಾಪರ್ಟಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಅಶೋಕ್ ಅವರು ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Sir ನಮಸ್ತೆ ಸರ್.
ಥರ್ಡ್ ಟೈಮ್ ನಿಮ್ಮನ್ನ ಭೇಟಿ ಆಗ್ತಿರೋದು.
ಹೌದು ಸರ್, ಥರ್ಡ್ ಟೈಮ್.
ಸೊ ಇವತ್ತು ಒಂದು ಹಳ್ಳಿ ಪಕ್ಕದಲ್ಲೇ, ಅಂದ್ರೆ ಇಲ್ಲೇ ಮನೆ ಇದೆ.
ಹೌದು ಸರ್, ಹೌದು ಸರ್, ಹೌದು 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 ಸರ್,
ಸೊ ಎಷ್ಟು ದೂರ ಏನು ಹೋಗ್ಬೇಕಾಗಿಲ್ಲ, ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ, ಇಲ್ಲೇ ಮನೆ ಇದೆ, ಅದ್ರ ಪಕ್ಕದಲ್ಲೇ ನಿಮ್ದೊಂದು ಲೇಔಟ್ ರೆಡಿ ಆಗಿದೆ. ಇದು ಏಕಾತ ಅನ್ನೋದು ಗೊತ್ತಾಯ್ತು, ಹಂಗಾಗಿಯೇ ಬಂದಿದ್ದೀನಿ.
ಹೌದು ಹೌದು ಸರ್.
ಇನ್ನೊಂದು ವಿಚಾರ ಗೊತ್ತಾಯ್ತು ನನಗೆ, ಈಗ ನೆಲಮಂಗಲದಲ್ಲಿ, ಇಲ್ಲಿಂದ ನಾಲ್ಕೈದು ಕಿಲೋಮೀಟರ್ ದೂರ ಆಗುತ್ತೆ, ನೆಲಮಂಗಲದಲ್ಲಿ ಸುಮಾರು ರೇಟ್ ಹೇಳ್ತಾರೆ.
ಹಾಂ ಸರ್, ಹಾಂ ಸರ್, ಹೌದು ಸರ್. ಐದು ಕಿಲೋಮೀಟ್ರ್ ದೂರ ಆಗುತ್ತೆ ಸರ್. ಹೌದು ಸರ್, ಸುಮಾರು ರೇಟ್ ಸರ್.
ಅಂದ್ರೆ ಹಾ ಇಲ್ಲಿ ಅದಕ್ಕಿಂತ ಕಡಿಮೆ ಇದೆ.
ಹೌದು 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 ಸರ್.
ಹೆಂಗಿದು ಸಾಧ್ಯ? ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ ಅಂತಾನೆ ಸೊ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸೊ ನಿಮ್ಮ ಸಂಪೂರ್ಣ ಮಾಹಿತಿ ನಮ್ಮ ವೀಕ್ಷಕರಿಗೆ ಬೇಕು ಸರ್.
ಸರ್, ಈ ನಮ್ಮ ಪ್ರಾಪರ್ಟಿ, ಈ ಪ್ರಾಪರ್ಟಿನ ನಾನು ಪದೇ ಪದೇ ಹೇಳೋದು ಒಂದೇನೆ, ಎಂ ಆರ್ ಪ್ರಾಪರ್ಟೀಸಲ್ಲಿ ನಮ್ಮ ಸಂಸ್ಥೆ ಜಾಗನೂ ಕೂಡ ನಮ್ಮದೇ ಆಗಿರ್ತದೆ, ಡೆವಲಪ್ಮೆಂಟು ನಮ್ಮದೇ ಆಗಿರ್ತದೆ, ಮಾರ್ಕೆಟಿಂಗ್ ಕೂಡ ನಮ್ಮದೇ ಆಗಿರ್ತದೆ.
ಹಾ. ಹಾ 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 ಯಾವುದೇ ಮಧ್ಯವರ್ತಿಗಳು ಇರೋದಿಲ್ಲ.
ಯಾವುದೇ ಮಧ್ಯವರ್ತಿಗಳು ಇರಲ್ಲ.
ಓಕೆ ಓಕೆ ಹಾ
ಈ ಜಾಗನ ಕಣ್ಣಾರೆ ಬಂದು ನೋಡೋದು ನಾವೇನೆ, ಕೊಂಡ್ಕೊಳ್ಳೋರು ನಾವೇನೆ, ಮಾರಾಟಗಾರರು ನಾವೇನೆ.
ಓಕೆ ಓಕೆ ಹಾ ಹಾ ಹಾ
ಹಾಗಾಗಿರೋದ್ರಿಂದ ನೆಲಮಂಗಳದಲ್ಲಿ ಏನು ರೇಟ್ ಸಿಗುತ್ತೋ ಅದನ್ನ ನಾನು ಮಾಕ್ಲಿಲಿ ಕೊಡೋ ಅಂತ ಕಾನ್ಸೆಪ್ಟ್ ಸರ್ ಇದು.
ಓಕೆ ಓಕೆ ನೆಲಮಂಗಲದಲ್ಲಿ ಸಿಗೋದನ್ನ ಮಕ್ಕಳಿಲ್ಲೇ ಕೊಡ್ತಾ ಇದ್ದೀರಾ.
ಮಾಕ್ಲಿಲೇ ಕೊಡ್ತೀನಿ ಸರ್ ನಾನು, ಮಾಕ್ಲಿಲ್ಲೇ
ಸೊ ಈಗ ಸದ್ಯಕ್ಕೆ ಇಲ್ಲಿ ಎಷ್ಟು ಸೈಟ್ಸ್ಗಳು ಅವೈಲೇಬಲ್ ಇದೆ ಸರ್?
ಸರ್. ಇದು ಒಂದು ಎಕರೆ ನಾಲ್ಕು ಕುಂಟೆ B M R D approval ಆಗಿರುವಂತಹ ಹತ್ತೊಂಬತ್ತು ನಿವೇಶನಗಳುಳ್ಳ ಬಡಾವಣೆ, A Khata property, ಎಲ್ಲ ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಲೋನ್ ಆಗುವಂಥ ಪ್ರಾಪರ್ಟಿ ಸರ್ ಇದು.
ಹಾ ಹಾ ಓಕೆ, A Khata ಬರುತ್ತೆ. okay, ಲೋನ್ ಆಗುವಂಥ ಪ್ರಾಪರ್ಟಿ. ನಾ ಹಾಂ
ನೀವು ನೋಡ್ತಾ ಇದ್ದೀರಾ ಇವತ್ತು ನೀವು ಲೊಕೇಶನಲ್ಲಿ ನಾವು ನಿಮ್ಮನ್ನ ಏನು ಯಾರಿಗೂ ಏನು ಸುಳ್ಳು ಹೇಳಿ ಮಾಡಿ ಮಾಡುವಂಥ ಅವಶ್ಯಕತೆ ಇಲ್ಲ.
ಎಸ್ ಹ್ಞೂ
ಕಣ್ಣು ಮುಂದೆ ಕಾಣಿಸ್ತಾ ಇದೆ, ಪಕ್ಕದಲ್ಲಿ ಮನೆ, ಪಕ್ಕದಲ್ಲಿ ಸೈಟು, ಅಕ್ಕಪಕ್ಕ ಇದೆ.
ಹೌದು ಹ್ಞೂ ಹ್ಞೂ
ಇದು ಕೊಂಡ್ಕೊಂಡು ತೋಟನೂ ಪಕ್ಕದಲ್ಲೇ ಇದೆ ಸರ್, ವಾತಾವರಣ ವಾತಾವರಣದ ಪಕ್ಕದಲ್ಲೇ ಇದೆ ಸರ್.
ತೋಟನೂ ಪಕ್ಕದಲ್ಲೇ ಇದೆ. ಹೌದು, ಅಡಿಕೆ ತೋಟ ಇದೆ. ಹೌದು ಹೌದು ಹಾಂ ಹಾಂ
ಹಾಗಾಗಿರೋದ್ರಿಂದ ಇಲ್ಲಿ ಯಾರಿಗೂ ಕೂಡ ಮನೆ ಕಟ್ಕೊಳ್ಳಕ್ಕೆ ಏನೂ ಕೂಡ ತೊಂದರೆ ಆಗದಿರೋ ಥರ ಎಲ್ಲಾ ರೀತಿ ಸೌಕರ್ಯಗಳನ್ನು ಎಲ್ಲಾ ರೀತಿಲೂ ಕೊಟ್ಬಿಟ್ಟಿದ್ದೀವಿ ಸರ್.
ಹಾಂ ಹ್ಞೂ
ಈಗ ಕಾಣಿಸ್
ಓಕೆ, ನಿಮ್ಮ ಹಿಂದೆ ಇರೋದು ಏನು ಸರ್ ಇದು? ಪಾರ್ಕಾ?
ಸರ್ ಈ ನಮ್ದು ಇದು ಪಾರ್ಕು ಸರ್, ಇದು ಪಾರ್ಕು ನೋಡಿ, ಇದು ಪಾರ್ಕು ನೋಡಿ.
ಹಾಂ ಓಕೆ ಹಾಂ ಹಾಂ
ನಾವೀಗ ಆಲ್ರೆಡಿ ಟ್ರಾನ್ಸ್ಫಾರ್ಮರ್ನ ತಗೊಂಬಂದು ನಾವು ಒಂದ್ ಎಕರೆ ನಾಲ್ಕು ಗುಂಟೆಗೆ ಸರ್ ಟ್ರಾನ್ಸ್ಫಾರ್ಮರ್ನ ಕೊಡ್ಸಿದೀವಿ ಸರ್ ನಾವೀಗ ಆಲ್ರೆಡಿ.
ಹಾಂ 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 ಓಕೆ ಓಕೆ ಹಾಂ ಹಾಂ ವಾಟರ್ ಫೆಸಿಲಿಟಿ ಇದೆ, ಕರೆಂಟ್ ಇದೆ.
ವಾಟರ್ ಫೆಸಿಲಿಟೀಸ್ ಇದೆ, ಕರೆಂಟ್ ಇದೆ, ಡ್ರೈನೇಜ್ ಆಗಿದೆ, ಮತ್ತೆ ನಿಮಗೆ ನೋಡಿ ಸ್ಯಾನಿಟರಿ ಆಗಿದೆ, ವಾಟರ್ ಕನೆಕ್ಷನ್ಸ್ ಆಗಿದೆ, ಎಲೆಕ್ಟ್ರಿಸಿಟಿ ಆಗಿದೆ, ಎಲ್ಲಾನು ಕೂಡ ಒಬ್ಬ ಮನುಷ್ಯ ಮನೆ ಕಟ್ಕೊಳ್ಳಿಕ್ಕೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕೋ ಆ ಎಲ್ಲಾ ಸೌಕರ್ಯಗಳನ್ನು ಈಗ ಆಲ್ರೆಡಿ ಫುಲ್ಫಿಲ್ ಮಾಡಿಬಿಟ್ಟಿದ್ದೀವಿ.
ಓಕೆ ಹಾಂ ಓಕೆ ಹಾಂ ಹಾಂ ಓಕೆ ಹಾಂ ಹಾಂ ಹ್ಞೂ ಹಾಂ
ಅದು ಬಹಳ ಕಡಿಮೆ ಬೆಲೆಯಲ್ಲಿ, ಇಲ್ಲಿಂದ ಐದು ಕಿಲೋಮೀಟರ್ ಜಾಸ್ತಿಗೆ ಹೋದ್ರೂ ಇದೇ ರೇಟಿಗೆ ಸಿಗೋದು. ಆದ್ರೆ ನಾನು ಹತ್ರದಲ್ಲೇ ಈ ರೇಟಿಗೆ ನಾನು ಆಲ್ರೆಡಿ ಬಿ ಎ ಮಾಡಿ ಅಪ್ರೂವಲ್ ಕೊಡೋಕೆ ರೆಡಿ ಆಗಿದ್ದೀನಿ ಸರ್.
ಕೊಡ್ತಿದ್ದೀರಾ. ಓಕೆ, ನಮ್ಮ ವೀಕ್ಷಕರಿಗೆ ನಾನು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ.
ಕೊಡಿ ಸರ್.
ಯಾರಾದರೂ ಸಪೋಸ್ ಈಗ ಫಸ್ಟ್ ಬಂದವರು ಅಂತ ಒಂದು ಆದ್ಯತೆಯನ್ನು ಕೊಡ್ತಾರೆ.
ಹೌದು, ಹಾಂ,
ಸೊ ನಿಮ್ಮಿಂದ ಫಸ್ಟ್ ಬಂದವ್ರಿಗೆ ಏನು ಆದ್ಯತೆ ಇದೆ, ಏನು ಆಫರ್ ಇದೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಸರ್. ಸರ್ ಆದ್ಯತೆ, ಇವತ್ತಿನ ಆದ್ಯತೆನ ನೋಡಿ, ಆಫರ್ ಅನ್ನೋ ರೀತಿ ಸುಮ್ಮನೆ ಎಲ್ಲರೂ ಕೊಡೋ ರೀತಿಲಿ ನಾವು ಕೊಟ್ರೆ ಅದು ಎಲ್ಲ ರೀತಿ ನಾವಾಗ್ಬಿಡ್ತೀವಿ.
ಹಾಂ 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 ಹೌದು.
ಆಫರ್ನ ತುಂಬಾ ಡಿಫ್ರೆಂಟಾಗಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ.
ಓಕೆ
ಬೆಂಗಳೂರು ಪ್ರದೇಶದಲ್ಲಿ ಇವತ್ತಿನ ದಿನ ಆಗಿರೋ ಏನು ಪ್ರಾಬ್ಲಮ್ಗಳು, ತೊಂದರೆಗಳು ಏನಿದೆಯಲ್ಲ, ಇವತ್ತಿಲ್ಲಿ ಇವತ್ತು ಬೆಂಗಳೂರಲ್ಲಿ ಆಗ್ತಾ ಇರೋದು ನೀರಿನ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ ಆಗಿದೆ.
ಹಾಂ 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 ಹೌದು ಹೌದು ಹ್ಞೂ
ಅದಕ್ಕೋಸ್ಕರ ಈ ನನ್ನ ಹದಿನೆಂಟು ಹತ್ತೊಂಬತ್ತು ಸೈಟಲ್ಲಿ ಮೊದಲಿಗರು ಹತ್ತು ಜನ
ಓಕೆ ಹ್ಞೂ ಹ್ಞೂ ಫಸ್ಟ್ ಹತ್ತು ಮೆಂಬರ್. ಹಾಂ ಓಕೆ ಹಾಂ ಹಾಂ ಓಕೆ
ಫಸ್ಟ್ ಟೆನ್ ಮೆಂಬರ್ಸ್ ಯಾರು ಬಂದು ನನ್ನ ಹತ್ರ ಸೈಟ್ನ ಖರೀದಿ ಮಾಡಿ ಸೈಟ್ ಬುಕ್ಕಿಂಗ್ ಮಾಡ್ಕೊಳ್ತಾರೋ ಅವರುಗಳಿಗೆ ನಾನು ಪ್ರತಿ ಅವರು ತಗೊಳ್ಳುವಂಥ ಅದೇ ಸೈಟಲ್ಲಿ ಉಚಿತವಾಗಿ ನಾನು ಬೋರ್ ಕೊರ್ಸ್ಕೊಡ್ತೀನಿ ಸರ್.
ಹ್ಞೂ
ನನ್ನ ಹತ್ರ ಸೈಟ್ ತಗೊಂಡವ್ರಿಗೆ ಜೀವನ ಪರ್ಯಂತ ಅವ್ರ ಮನೆಯಲ್ಲಿ ತಾಯಿ ಗಂಗೆ ಉಕ್ಕಿ ಹರಿತಾ ಇರೋ ರೀತಿಲಿ ನಾನು ಮಾಡ್ಕೊಡೋಕ್ಕೆ ಜನಗಳಿಗೆ ಒಳ್ಳೆ ರೀತಿಲಿ ನಾನು ಬಯಸ್ತೀನಿ ಸರ್.
ಹ್ಞೂ ಹಾಂ ವಾ ಓ, ಫಸ್ಟ್ ಹತ್ತು ಜನ ಯಾರು ಸೈಟ್ ತಗೊಂತಾರೆ ಅವರಿಗೆ ಬೋರನ್ನ ಕೊಡ್ತೀರಾ?
ಸೊ ಒಂಥರ ಫ್ರೀ ಬೋರ್ ಹಾಕ್ಸ್ಕೊಡ್ತೀನಿ ಸರ್ ನಾನು.
ವಾವ್, ಸೂಪರ್. ನನ್ನ ಬಹುಶಃ ನಾನು ವಿಡಿಯೋ ಮಾಡಿರೋದ್ರಲ್ಲಿ ಈ ತರ ಆಫರನ್ನ ಯಾರೂ ಕೂಡ ಕೊಟ್ಟಿಲ್ಲ, ನೀವೇ ಕೊಟ್ಟಿರೋದು.
ಹೌದು ಸರ್, ಹೌದು
ಈಗ ರೈಟ್ ನಾವು ಏನ್ ಪ್ರೈಸ್ ಇದೆ ಸರ್ ಇಲ್ಲಿ?
ಸರ್. ರೈಟ್ ನಾವು ಇವತ್ತಿನ ದಿನ ನೆಲಮಂಗಲದಲ್ಲಿ ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ ಬೆಲೆ ಮಾಡ್ತಾ ಇದ್ದಾರೆ.
ಹಾ ಹಾ ಹೌದು, ಕರೆಕ್ಟ್.
ನಾನು ಅದನ್ನ Makali A P M C ಹತ್ರ ವಿಲೇಜ್ ಅಟ್ಯಾಚ್ಡ್ ಒಳ್ಳೆ ರೋಡ್ ಅಪ್ರೋಚ್ ಇರುವಂತ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿರೋ ಲೇಔಟ್ ಅಲ್ಲಿ ಎರಡೂವರೆ ಸಾವಿರ ರೂಪಾಯಿ ನಾನು ಕೊಡೋಕೆ ರೆಡಿ ಇದ್ದೀನಿ ಸರ್.
ಹಾ ಹಾಂ ಓಕೆ,
ಮತ್ತೆ ಫ್ರೀ ಆಫರ್ ನಾನು ಬೋರ್ ತೆಗೆಸ್ಕೊಡ್ತೀನಿ, ಫ್ರೀ ಆಫರ್ ಬೋರ್ ತೆಗೆಸ್ಕೊಡ್ತೀನಿ.
ಫ್ರೀ ಆಫರ್ ಇದು. ಓಕೆ ಹ್ಞೂ ಹ್ಞೂ okay
First ten members first ten members ಯಾರು ಬರ್ತಾರೋ ನಾನು ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಬೋರ್ ತೆಗೆಸ್ಕೊಡ್ತೀನಿ
ಓಕೆ, ಸೂಪರ್. ಈಗ ನಮ್ಮ ವೀಕ್ಷಕರಿಗೆ ಗೊತ್ತಾಯ್ತು ಎ ಪಿ ಎಂ ಸಿ ಹತ್ರ ಇದೆ, Makali ಇಲ್ಲಿಂದ ಸ್ವಲ್ಪನೇ ದೂರ ಇರೋದು, ಎಲ್ಲವೂ ಕೂಡ ಗೊತ್ತಾಯ್ತು. ಆದ್ರೆ ಈ ಸರೌಂಡಿಂಗ್ ಏನ್ ಡೆವಲಪ್ಮೆಂಟ್ ಅನ್ನೋದು ಬೇಕಲ್ಲ.
ಸರ್.
ಸೊ ಸರೌಂಡಿಂಗ್ ಏನ್ ಸಿಗುತ್ತೆ?
ಹೌದು,
ನಾಳೆ ನಾನು ಮನೆ ಕಟ್ಕೊಂಡ್ರೆ ನನ್ಗೆ ಏನು ಏನು ತುಂಬಾ ಸೌಲಭ್ಯಗಳೆಲ್ಲ ಸಿಗ್ಲೇಬೇಕು, ಇಲ್ಲ ಅಂದ್ರೆ ಆಗಲ್ಲ.
ಆಗಲ್ಲ
ಸೊ ಅಂಥದ್ದು ಏನಿದೆ ಸರ್ ಇಲ್ಲಿ?
ಸರ್. ಇವತ್ತಿಗೆ ನಾವು ನಿಂತಿರೋ ಜಾಗದಿಂದ ಕೇವಲ ಒಂದರಿಂದ ಒಂದೂವರೆ ಕಿಲೋಮೀಟರ್ಗೆ ನಿಮಗೆ ಯಶವಂತಪುರದಿಂದ Makali ಗೆ ಶಿಫ್ಟ್ ಆಗಿರುವಂಥ R M C A P M C ಅದು ಮೇನ್ ಪಾಯಿಂಟ್ ಆಗ್ತದೆ.
ಹ್ಮ್ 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 ಓಕೆ.
ಮತ್ತು ನಾವು ನಿಂತಿರೋ ಜಾಗದಿಂದ ಎರಡು ಎರಡು ಕಿಲೋಮೀಟ್ರಿಗೆ ಎರಡೂವರೆ ಕಿಲೋಮೀಟ್ರಿಗೆ ನಿಮಗೆ ನೆಲಮಂಗಲ ರೈಲ್ವೆ ಸ್ಟೇಷನ್ನು, ಎರಡೂವರೆ ಕಿಲೋಮೀಟ್ರಿಗೆ ನೆಲಮಂಗಲ ಸಿಟಿ, ಮೂರು kilometre railway Golli railway Gollahalli railway station, Vidyashree ಶಾಲೆ, ಜೋಸ್ಕೋ ಕಾಲೇಜು, ಮತ್ತು ಇದೇ ದೊಡ್ಡಬಳ್ಳಾಪುರ ಹೈವೇಯಲ್ಲಿ ಇವತ್ತಿಗೆ ಹದಿನಾರು ಎಕರೆ ಬೌಂಡ್ರಿನ ಮಾರ್ಕ್ ಮಾಡಿ ಜಿಲ್ಲಾ ಆಸ್ಪತ್ರೆ ಕಟ್ಟಬೇಕು ಅಂತ ಅಂದ್ಬಿಟ್ಟು ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಓಹೋ, ಹಾಂ ಹಾಂ okay ಹಾಂ ಹಾಂ ಹ್ಞೂ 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 ಓಕೆ
ಈ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಈಗ ನಾನು ಒಂದು ಒಳ್ಳೆ ರೀತಿಯಲ್ಲಿ ಸ್ವಲ್ಪ ಶ್ರೀಮಂತರು ಬಂದರು ಅಂದರೆ ನಮ್ಮ ಮಕ್ಕಳುಗಳನ್ನ ನಾನು ಪ್ರೈವೇಟ್ ಸ್ಕೂಲಿಗೆ ನಾನು ಡೊನೇಷನ್ ಕಟ್ಕೊಂಡು ಸ್ಕೂಲಿಗೆ ಸೇರಿಸ್ಕೊಳ್ತೀನಿ ಅನ್ನೋರು ಇರ್ತಾರೆ.
ಹಾಂ ಹಾಂ ಎಸ್ ಎಸ್
ಅದರಲ್ಲೂ ಸ್ವಲ್ಪ ಮಿಡ್ಲ್ ಕ್ಲಾಸ್ ಜನಗಳು ಬಂದರು ನಮ್ಮ ಮಕ್ಕಳುಗಳನ್ನ ನಾವು ಹೆಮ್ಮೆಯಿಂದ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ತೀವಿ ಅಂತ ಅಂದರೆ ನೋಡಿ ಸರ್, ಸರ್ಕಾರಿ ಶಾಲೆ ಈ ನಮ್ಮ ಪಾರ್ಕ್ ಪಕ್ಕದಲ್ಲಿರೋ ಕಾಂಪೌಂಡೇ ಸರ್ಕಾರಿ ಶಾಲೆ.
ಹಾಂ ಹಾಂ ಓಹೋ, ಇಲ್ಲೇ ಇರೋದಾ?
ಕಾಂಪೌಂಡ್ ದಾಟಿದ್ರಿ ಅಂತ ಅಂದ್ರೆ ನಿಮ್ಮ ಮಕ್ಕಳು ಅಲ್ಲಿ ಸ್ಕೂಲ್ಗೆ ಹೋಗಿ ಇಲ್ಲಿ ಮನೆಗೆ ಬರ್ತಾರೆ. ಆ ಥರ ಪರಿಸ್ಥಿತಿ ನಮ್ಮ ಲೇಔಟ್ ಇದೆ ಸರ್.
ಓಕೆ, ಸರಿ. ಹಾಂ ಹಾಂ
ಇದು ನಮ್ದೇನು ನೆಲಮಂಗಲ ದಾಟಿ ಇಲ್ಲ ನೆಲಮಂಗಲದ ಹತ್ರ ಅಲ್ಲ, ನೆಲಮಂಗಲದಿಂದ ಹಿಂದೆ Makali A P M C ಹತ್ರ ಇರೋ ಲೇಔಟು.
ಅಲ್ಲ ಹಾಂ ಹಾಂ ಎಸ್
ಕೇವಲ ಹತ್ತೊಂಬತ್ತು ಸೈಟ್ ಇರೋದು, ಒಂದು ಎಕರೆ ನಾಲ್ಕು ಗುಂಟೆಗೆ ಇರುವಂಥ ಲೇಔಟು ಸರ್ ಇದು.
ಓಕೆ ಓಕೆ ಹಾಂ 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 ಹಾಂ
ಹತ್ತೊಂಬತ್ತು ಸೈಟ್ನ ಫಸ್ಟು ಯಾರು ಬರ್ತಾರೋ ಅವರುಗಳಿಗೆ ನಮ್ಮ ಹತ್ತೊಂಬತ್ತು ಸೈಟಲ್ಲಿ ನಾಲ್ಕು ಸೈಟು ಕಾರ್ನರ್ ಸೈಟ್ಗಳು ಬಂದಿದ್ದಾವೆ ಇವತ್ತು.
ಹಾಂ ಓಕೆ.
ಫಸ್ಟ್ ಮೊದಲ ಆದ್ಯತೆ ಮೊದಲು ಬಂದಿರೋರಿಗೆ ನಾನು ಕಾರ್ನರ್ ಸೈಟ್ನ ಕೊಡೋಕ್ಕೆ ರೆಡಿ ಇದ್ದೀನಿ ಸರ್. ಬಂದು ಕಾರ್ನರ್ ಸೈಟ್, ಯಾಕಂದರೆ ಕಾರ್ನರ್ ಸೈಟ್ಗಳನ್ನ ಯಾರೂ ಕೂಡ ಕೊಡೋಕೆ ರೆಡಿ ಇರಲ್ಲ ಸರ್.
ವಾ ವಾ ವಾ
ಡೆವಲಪರ್ಗಳದ್ದು ಮೈನಸ್ ಇದು ಹೇಳ್ತೀನಿ ಕೇಳಿ, ಸೀಕ್ರೆಟ್ ಇದು.
ಎಸ್ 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 ಹಾಂ ಓಕೆ.
ಕಾರ್ನರ್ ಸೈಟ್ಗಳೆಲ್ಲ ಆಗೋಗಿದೆ ಅಂತ ಇಟ್ಕೊಂಡಿರ್ತಾರೆ, ಲಾಸ್ಟ್ಗೆ ಒಳ್ಳೆ ರೇಟಿಗೆ ಮಾರ್ಕೊಳ್ಳೋಣ ಅಂತ. ನಾನು ಅವೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ, ಪ್ರತಿಯೊಂದೂ ಮಾರಾಟಕ್ಕಂತಾನೆ ಇರೋದು. ಹಾಗಾಗಿರೋದ್ರಿಂದ ಕಾರ್ನರ್ ಸೈಟು ಇವತ್ತಿಗೆ ಅವೈಲಬಲ್ ಇದೆ. ಮೊದಲು ಜನ ಬಂದು ಸರ್ ಈ ರೇಟ್ಗೆ ಈ ಸೈಟು ಇದು ನಮಗೆ ಕೊಡಿ, ನಮಗೆ ಕಾರ್ನರೇ ಬೇಕು, ಹುಡುಕ್ತಾ ಇದೀವಿ ಅಂದವ್ರಿಗೆ ನಾನು ಕೊಡಕ್ಕೆ ನಾನು ರೆಡಿ ಇದ್ದೀನಿ. ತಗೊಳಕ್ಕೆ ಜನಗಳು ಆದಷ್ಟು ಬೇಗ ಯಾರ್ಯಾರು ಬೇಗ ಸಿಗುತ್ತೆ.
ಯಾರ್ಯಾರು ಬೇಗ ಬರ್ತಾರೆ ಸಿಗುತ್ತೆ ಯಾವ ಡೈಮೆನ್ಷನ್ ಎಲ್ಲ ಇದೆ ಇಲ್ಲಿ
ಸರ್? ಇಲ್ಲಿ twenty forty, thirty forty, thirty fifty ಜಾಗದಲ್ಲಿ ಸೈಟ್ ತಗೊಂಡು ಅವರುಗಳ CIBIL score, I T returns ಎಲ್ಲ ರೀತಿ ತುಂಬಾ ಚೆನ್ನಾಗಿದ್ದವ್ರಿಗೆ ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅತಿ ಕಡಿಮೆ ದರದಲ್ಲಿ ನಾನು ಜನಗಳಿಗೆ ಲೋನ್ ಮಾಡಿಸ್ಕೊಡ್ತೀನಿ sir.
okay Wow wow okay
Up to seventy to eighty percent ನಾನು ಜನಗಳಿಗೆ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ
ಇರೋದು ಕೇವಲ ಹತ್ತೊಂಬತ್ತು ಸೈಟು ಸರ್. ಏನ್ ನೀವು ಸುತ್ತಲೂ ನೋಡ್ತಾ ಇದ್ದೀರಲ್ಲ ಸರ್, ವಿಲೇಜ್ ಬಿಟ್ಟು ಸುತ್ತಲೂ ಏನ್ ನೋಡ್ತಾ ಇದ್ದೀರಲ್ಲ ಅದೆಲ್ಲ ಬಂದು ನೀವು ನಿಮಗೆ ಕಾಣ್ತಾ ಇರೋದೆಲ್ಲ ಪೊಲೀಸ್ ಲೇಔಟು.
ಓಕೆ ಈ ಕಡೆ
ಪೊಲೀಸ್ ಅಧಿಕಾರಿಗಳಿಗೆಲ್ಲರಿಗೂ ಅಲರ್ಟ್ ಆಗಿರುವಂತ ಲೇಔಟ್.
ಓಕೆ ಓಕೆ
ಸುತ್ತಲೂ ಪೊಲೀಸ್ ಜನ, ಪೊಲೀಸ್ ಅವರೇ ಬಂದು ಮನೆಗಳು ಕಟ್ಕೊಂಡು ಉಳ್ಕೊಳ್ಳುವಂತ
ನಾನು ಡ್ರೋನ್ ಶಾಟ್ ಅನ್ನು ಕೂಡ ಕೊಡ್ತೀನಿ ಇದರಲ್ಲಿ.
ಕೊಡ್ತೀನಿ ಹೌದು ಸರ್. ಅದು ಸುತ್ತ ಇರುವಂತದ್ದೆಲ್ಲ ಪೊಲೀಸ್ ಲೇಔಟು. ಸೈಟ್ ನ ನೋಡಕ್ಕೆ ಬಂದು ನಾವು ಸುಳ್ಳು ಹೇಳೋ ರೀತಿ ಏನಾದ್ರು ನಿಮಗೆ ಅನ್ಸಿದ್ರೆ ಸುತ್ತಮುತ್ತಲಿನ ಜನಗಳಿಗೆ ನೀವೇ ವಿಚಾರಣೆ ಮಾಡ್ಕೊಳ್ಳಿ, ಇಂಡಿಪೆಂಡೆಂಟ್ ಆಗಿ ವಿಚಾರಣೆ ಮಾಡಿ. ಇದರಲ್ಲಿ ಸುಳ್ಳು ಇನ್ನೊಂದು ಮತ್ತೊಂದು ಯಾವ್ದು ಇರೋದೇ ಇಲ್ಲ. ಎಂ ಆರ್ Properties ಬೆಂಗಳೂರಲ್ಲಿ ನಂಬಿಕರ್ಹ ಸಂಸ್ಥೆ, ರಿಯಲ್ ಎಸ್ಟೇಟ್ ಸಂಸ್ಥೆ, ಬೆಂಗಳೂರಲ್ಲಿ ನಂಬಿಕರ್ಹ ಸಂಸ್ಥೆ.
ಎಸ್ ಎಸ್
ಮತ್ತೆ ಮಿಡ್ಲ್ ಕ್ಲಾಸ್ ಜನಗಳಿಗೆ ಒಂದು ಒಳ್ಳೆ ಪ್ರಾಪರ್ಟಿ, ಅವರ ಕನಸನ್ನು ನನಸು ಮಾಡಕ್ಕೆ
ಓಕೆ ಒಂದು ಇನ್ವೆಸ್ಟ್ಮೆಂಟ್ ಗೆ ಒಂದು ಬೆಸ್ಟ್ ವೇ ಇದು.
ಇನ್ವೆಸ್ಟ್ಮೆಂಟ್ ಗೆ ಬೆಸ್ಟ್ ಕಂಪನಿ ಸರ್ ನಮ್ಮ ಇನ್ವೆಸ್ಟ್ಮೆಂಟ್ ಅಥವಾ ಒಳ್ಳೆ ಸೈಟ್ಗೆ.
ಓಕೆ ಓಕೆ ಈ ಸೈಟ್ ಅನ್ನ ತಗೋಬೇಕು ಅಂತ ಹೇಳಿದ್ರೆ ಇದು ಖಾಲಿ ಇನ್ವೆಸ್ಟ್ಮೆಂಟ್ ಅಲ್ಲ, ಮನೆ ಕಟ್ಟೋದಕ್ಕೆ ಸೂಕ್ತವಾಗಿರುವಂತ ಜಾಗ.
ಕಣ್ಣಿಗೆ ಕಾಣಿಸ್ತಾ ಇದೆ ಸರ್ ಜಾಗ, ಕಣ್ಣಿಗೆ ಕಾಣಿಸ್ತಾ ಇರೋ ಜಾಗ.
ಎಸ್ ಹೌದು.
ಮನೆ ಕಟ್ಲಿಕ್ಕೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ನಾನು ಹೇಳೋದೇನಪ್ಪಾ ಅಂದ್ರೆ ಇನ್ವೆಸ್ಟ್ಮೆಂಟ್ ಗೆ ಬೇರೆ ಜಾಗ ಬೇಕಾದ್ರೆ ಕೊಡ್ತೀನಿ, ಮನೆ ಕಟ್ಕೊಳಕ್ ರೆಡಿ ಆಗಿರೋ ಈ ಜಾಗಕ್ಕೆ ಬನ್ನಿ ಅಂತ ನಾನು ಹೇಳೋದು.
ಎಸ್
ಇಲ್ಲ ನಾನು ಮನೆ ನಾನು ಇನ್ವೆಸ್ಟ್ ಮಾಡ್ಕೊಳ್ತೀನಿ, ಫ್ಯೂಚರ್ ಅಲ್ಲಿ ಮನೆ ಕಟ್ತೀನಿ ಅಂತ ಅಂದ್ರೆ ಅದು ನಿಮ್ ಐಡಿಯಾ.
ಆಲ್ರೆಡಿ ತೆಂಗಿನ ಮರಗಳೆಲ್ಲ ಇದಾವ್ ನೋಡಿ, ಎಷ್ಟು ಚೆನ್ನಾಗಿ ಕಾಯಿಗಳು ಬಿಟ್ಟಿದಾವೆ ನೋಡಿದ್ರೆ ಖುಷಿ ಆಗುತ್ತೆ.
ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಪ್ರತಿ ಸೈಟ್ ಅಲ್ಲೂನು ಒಂದಿಲ್ಲ ಅಡಿಗೆ ಮನೆ ಹತ್ರನೋ ಇನ್ನೊಂದ್ ರೀತಿಲೋ ನೀವು ತೆಂಗಿನ ಮರ ಬಿಟ್ಕೊಳ್ಳೋದಾದ್ರೆ ತೆಂಗಿನ ಮರ ಬಿಟ್ಕೊಳ್ಳಿ. ಇಲ್ಲ ನೀವು ಅದನ್ನ ನೀವು ನಾನು ತೆಗಿತೀನಿ ಸರ್ ಅನ್ನೋದಾದ್ರೆ ಅದು ನಿಮ್ಮ ನಿಮ್ಮ ಇಚ್ಛೆಗೆ ಇಷ್ಟಪಟ್ಟಿದ್ದು, ಅದು ನಿಮ್ಮ ಇಷ್ಟ ಸರ್, ಅದು ನಿಮ್ಮ ಇಷ್ಟಕ್ಕೆ.
ಸರ್ ಅಲ್ಲೇನೋ ಒಂದು ಕಾಣಿಸ್ತಿದೆ ನನ್ಗೆ, ಅದು ಏನು ಅಂತ ಗೊತ್ತಾಗಿಲ್ಲ ಸರ್.
ನೋಡಿ ಸರ್, ಆ ಆ ಕಂಪ್ನಿ ಏನ್ ಕಾಣಿಸ್ತಾ ಇದೆಯಲ್ಲ, ಆ ನಮ್ಮ ಮೇನ್ ರೋಡಿಗೆ ಬರುವಂತ ಕಂಪ್ನಿ ಅದು.
ಹಾ ಹಾ ಓಕೆ
ರಚಿತಾ ರಾಮ್ ಅವರು ಅಡ್ವರ್ಟೈಸ್ಮೆಂಟ್ ಮಾಡ್ತಾರಲ್ಲ ಸ್ಪರ್ಶ್ ಮಸಾಲಾ ಅಂತ ಅಂದ್ಬಿಟ್ಟು, ಆ ಸ್ಪರ್ಶ್ ಮಸಾಲದ ಕಂಪ್ನಿನೇ ನಿಮ್ಗೆ ಅಲ್ಲಿ ಕಾಣ್ತಾ ಇರೋದು ಸರ್.
ಓಕೆ ಅಲ್ಲಿ ಕಾಣಿಸ್ತಿರೋದು
ಆ ಕಾಣಿಸ್ತಾ ಇರೋದು ಸ್ಪರ್ಶ್ ಮಸಾಲಾ ಕಂಪ್ನಿ.
ಓಕೆ
ಅದು ಕೂಡ ನಿಮ್ಗೆ ಅಲ್ಲಿ ತಗೋ ಹೋದಾಗ ಫುಟೇಜ್ ತಗೊಂಡು ನೀವು ಇದ್ ಮಾಡಿ ಸರ್.
ಖಂಡಿತ ಅದರ ಶಾರ್ಟ್ಸ್ ಗಳನ್ನೆಲ್ಲ ನಾನು ಕೊಡ್ತೀನಿ.
ಹೌದು ಸರ್, ಕೊಡಿ.
ಸೊ ಇದು ವಿಲೇಜ್ ಅಟ್ಯಾಚ್ ಆಗಿದೆ ಅಂತ ಹೇಳಿ ಸುಮ್ಮನೆ ಹೇಳೋದಲ್ಲ, ನಿಮ್ಗೆ ಆ ಕಡೆ ನೋಡಿದ್ರೆ ಅಲ್ಲಿ ಕಾಣಿಸುತ್ತೆ. ಯಾಕಂದ್ರೆ ಅಲ್ಲೆಲ್ಲ ಶೂಟಿಂಗ್ನು ನೋಡ್ತಾ ಇದ್ದಾರೆ ಜನ, ನಾವೇನ್ ಮಾತಾಡ್ತಿದೀವಿ ಅಂತ ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆಮೇಲೆ ಫುಲ್ಲಿ ಡೆವಲಪ್ ಆಗಿರುವಂತಹ ಒಂದು ಲೇಔಟ್ ಇದು.
ಹೌದು ಸರ್.
ಸೊ ಇದನ್ನ ಬಿಟ್ಟು ಇಲ್ಲೇ ಪಕ್ಕದಲ್ಲೇ ನಿಮ್ದು ಇನ್ನೊಂದು ಲೇಔಟ್ ಇದೆ.
ಇನ್ನೊಂದು ಲೇಔಟ್ ಇದೆ.
ಎಸ್, ನಾನು ಅಲ್ಲಿಗೂ ಹೋಗ್ಬೇಕು ಅನ್ಕೊಂತೀನಿ, ಯಾಕಂದ್ರೆ ನೋಡೋಕ್ ಬಂದವರು ಎರಡೂ ಕಡೆ ನೋಡ್ಲಿ
ಸರ್. ಟುಡೇ ಇವತ್ತಿನ ದಿನ ನಾನು ಎರಡು ಬಡಾವಣೆಗಳನ್ನ ಲಾಂಚ್ ಮಾಡ್ತಾ ಇದ್ದೀನಿ.
ಓಕೆ.
ಇದೊಂದು ಬಡಾವಣೆಯಲ್ಲಿ ನಾನು ಒಂದು ಸೈಟು ಮಾರಿಲ್ಲ.
ಓಕೆ.
ಜನ ಬಂದು ಕೇಳ್ಕೊಂಡ್ ಬಂದಿದ್ರು, ನಾನು ಇನ್ನೂ ಒಂದು ಸೈಟು ಮಾರಿಲ್ಲ. ನಾನು ನಾಳೆಯಿಂದ ನಿಮ್ಮ ಚಾನಲ್ಗಳ ಕಡೆಯಿಂದ ಯಾರು ಜನಗಳು ಬರ್ತಾರೋ ಅವ್ರುಗಳಿಗೆ ನಾನು ಒಳ್ಳೆ ಒಳ್ಳೆ ಒಳ್ಳೊಳ್ಳೆ ಸೈಟ್ಗಳನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಬಡಾವಣೆಯಲ್ಲೂ ಕೂಡ ಇವತ್ತೇ ಲಾಂಚ್ ಮಾಡ್ತಾ ಇರೋದ್ರಿಂದ ಆ ಬಡಾವಣೆಯಲ್ಲೂ ಕೂಡ ಒಂದು ಮೂವತ್ತೈದು ಸೈಟಲ್ಲಿ ಒಂದು ನಾಲ್ಕೈದು ಐದಾರು ಸೈಟ್ಗಳನ್ನ ಕೊಟ್ಟಿದ್ದೀನಿ. ಆ ಸೈಟ್ಗಳು ಬಿಟ್ಟು ಉಳಿಕೆ ಸೈಟ್ಗಳನ್ನು ಏನು ನಿಮ್ಮ ವಿಡಿಯೋನ ನೋಡ್ಕೊಂಡು ಬಂದು ನಮ್ಮ ಹತ್ರ ಮಾತುಕತೆ ಕುಂಡಿಸ್ಕೊಂಡು ಮಾತು ಮಾತು ಜಾಗ ಇಷ್ಟ ಆಗಿ ಮಾತಾಡ್ತಾರೋ ಅವ್ರುಗಳಿಗೆ ನಾನು ಆ ಸೈಟ್ ಕೊಡಕ್ಕೆ.
ಈಗ ನಾವು ಅಲ್ಲಿಗೆ ಹೋಗೋಣ. ಸೊ ಆ ಒಂದು ಬಡಾವಣೆಯನ್ನು ಕೂಡ ತೋರ್ಸೋಣ.
ಹೌದು.
ಬಹುಶಃ ಜನಗಳಿಗೆ ಎರಡೂ ಒಂದೇ ಕಡೆ ಯಾವ್ದು ಬೇಕು ಅದು ಆಪ್ಷನ್ ಇದು. ಇದು ಬೇಕಾದ್ರೆ
ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರೋ ರೀತಿ ನೀತಿಲೇ, ನೀವು ತೋರ್ಸೋ ರೀತಿ ನೀತಿಲೇ ಜನಗಳು ಮೊಬೈಲ್ ಅಲ್ಲೇ ಇಷ್ಟಪಡುವಂತ ಬಡಾವಣೆಗಳು ನಮ್ಮ ಈ ಎರಡು ಬಡಾವಣೆಗಳು ಕೂಡ.
ಖಂಡಿತ
ಎಲ್ಲಾರು ಕೂಡ ಈ ಈ ಈ ರೀತಿಯ ಎರಡೂವರೆ ಸಾವಿರ ಎರಡು ಸಾವಿರ ಆ ರೇಂಜಿನ ಬಡಾವಣೆಗಳನ್ನೆಲ್ಲ ಮನೆ ಕಟ್ಕೊಳ್ಳೋಕೆ ಯೋಗ್ಯವಾಗಿಲ್ದಿರುವಂತ ಸೈಟ್ಗಳನ್ನ ಕೊಡ್ತಾರೆ. ನಾನು ಆ ತರದ್ ಕೊಡ್ತಾ ಇಲ್ಲ, ಹತ್ರ ಕೊಡ್ತಾ ಇದೀನಿ, ಮನೆ ಕಟ್ಕೊಳ್ಳೋಂಥ ಜಾಗ ಕೊಡ್ತಾ ಇದೀನಿ, B M R D approval A Khata property ಕೊಡ್ತಾ ಇದೀನಿ.
ಎಸ್ ಎಸ್
ಹಾಗಾಗಿರೋದ್ರಿಂದ ನಮ್ಮ ಹತ್ರ ಈಗಾಗಲೇ ಏಳು ಲೇಔಟ್ ನ ಕಂಪ್ಲೀಟ್ ಮಾಡಿ ಎಂಟು ಮತ್ತೆ ಒಂಬತ್ತನ ಒಂದೇ ಸಲ ಲಾಂಚ್ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ MR Properties ಜನಗಳಿಗೆ ನಂಬಿಕೆಗೆ ಬಹಳ ಹತ್ತಿರ ಇದೆ ಸರ್. ಜನಗಳಿಗೂ ನಮಗೂ ಬಹಳ ಹತ್ರ. ಯಾವ ತರ ಸಂಬಂಧ ಅಂದ್ರೆ ನಮ್ಮ ಹತ್ರ ಬಂದು ಕಸ್ಟಮರ್ ಆದವರು ಬರೀ ಕಸ್ಟಮರ್ ಆಗಿ ಉಳ್ಕೊಳ್ಳಲ್ಲ, ಅವ್ರು ಒಂದು ಒಂದ್ ರೀತಿಲಿ ನಮ್ಗೆ ರಿಲೇಷನ್ ಆಗ್ತಾರೆ. ಯಾಕೆ ಅಂತ ಅಂದ್ರೆ ಬೇರೆ ಸಂಸ್ಥೆಗಳಲ್ಲಿ ಹಾಗಾಗಲ್ಲ ಸರ್. ಬೇರೆ ಸಂಸ್ಥೆಗಳಲ್ಲಿ ಏನಾಗ್ತದೆ, ಇವತ್ತು ಎಂ ಡಿ ಅವ್ರನ್ನ ಮಾಲೀಕರಾದಂಥವ್ರನ್ನ ಒಂದು ದಿವಸ ಮೀಟ್ ಮಾಡಿ ಹೋದ್ರು ಅಂತ ಅಂದ್ರೆ ಇನ್ ಯಾವತ್ತೂ ಕೈ ಸಿಗಲ್ಲ ಅಲ್ಲ. ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಫೀಸ್ ಬಿಟ್ಟು ಕದಲಲ್ಲ. ಪ್ರತಿಯೊಬ್ಬರಿಗೂ ಕೂಡ ಮ್ಯಾನೇಜರ್ನ ಮೀಟ್ ಮಾಡಿ, ಇನ್ನೊಬ್ಬರನ್ನ ಮೀಟ್ ಮಾಡಿ, ಮತ್ತೊಬ್ಬರನ್ನ ಮೀಟ್ ಮಾಡಿ ರೀಸನ್ಸ್ ಕೊಡಲ್ಲ. ನೇರವಾಗಿ ನಮ್ಮ ಹತ್ರ ನಮ್ಮನ್ನೇ ಮಾತಾಡ್ಸ್ಬೇಕು ಅಂತ ಬಂದಿದ್ರೆ ನಾವೇ ಖುದ್ದಾಗಿ ಯಾರೇ ಒಬ್ರು ಬಂದ್ರು ಆಫೀಸಲ್ಲಿ ನಾವೇ ಅಟೆಂಡ್ ಮಾಡಿ, ನಾವೇ ವಿಶ್ವಾಸ ಗಳಿಸಿ, ನಾವೇ ಅವ್ರಿಗೆ ಸೈಟ್ ಕೊಟ್ಟು ಪರಿಪೂರ್ಣವಾಗಿ ರಿಜಿಸ್ಟ್ರೇಷನ್ ಮಾಡಿ ಅವತ್ತಿನ ಮಾರನೇ ದಿನಕ್ಕೆ ನಮ್ಮ ಕಡೆಯಿಂದ ಬೇರೆ ಸಹಾಯ ಕೇಳಿದ್ರು ನಾವು ಇನ್ನೊಂದು ಮತ್ತೊಂದು ಸಹಾಯಗಳನ್ನ ಮಾಡ್ಕೊಂಡು ಉಳ್ಕೊಂಡಿರೋದ್ರಿಂದ ಜನಗಳಿಗೂ ನಮ್ಮ ಸಂಸ್ಥೆನ ಬಹಳ ಒಳ್ಳೆ ರೀತಿಲಿ ನಂಬ್ತಾರೆ ಸರ್.
ಖಂಡಿತ ಸರ್, ನನಗಂತೂ ತುಂಬಾ ಖುಷಿ ಆಯ್ತು. ಸೊ ಈ ಲೇಔಟ್ ಅನ್ನ ತೋರಿಸಿದೀವಿ, ಈಗ ನಿಮ್ಮ ಪಕ್ಕದ ಲೇಔಟಿಗೆ ಹೋಗೋಣ, ಅಲ್ಲೂ ಒಂದಿಷ್ಟು ಮಾಹಿತಿಯನ್ನು ಕೊಡೋಣ, ಅದು ಹೆಂಗಿದೆ ಅನ್ನೋ ತೋರ್ಸೋಣ. ಸೊ ಈಗ ರೈಟ್ ನಾವು ನಾವು ಅಲ್ಲಿಗೆ ಹೋಗ್ಬರೋಣ.
ಅಲ್ಲಿಗೆ ಹೋಗ್ಬರೋಣ.
ಸೂಪರ್, ಬನ್ನಿ. ಇದು ಎರಡನೇ ಲೇಔಟ್ ನಿಮ್ದು ಅಲ್ಲ ಸರ್? ಇದೀಗ ಅದರ ಪಕ್ಕದಲ್ಲೇ ಇರುವಂತದ್ದು, ಸ್ವಲ್ಪನೇ ದೂರದಲ್ಲಿ ಇರುವಂತ ಓಕೆ, ಇಲ್ಲಿ ಏನ್ ಸರ್, ಇಲ್ಲೂ ಕೂಡ ಮನೆಗಳಿದಾವೆ, ಇಲ್ಲಿ ಏನೋ ಕಾಣಿಸ್ತಿದೆ, ಇದೆಲ್ಲ ಏನಿದು, ಯಾವ ಡೆವಲಪ್ಮೆಂಟ್ ಇದು ಅಂತ?
ಸ್ವಲ್ಪನೇ ದೂರದಲ್ಲಿ. ಸರ್, ಅಟ್ ಎ ಟೈಮ್ ಎರಡು ಲೇಔಟ್ ನಾನು ಲಾಂಚ್ ಮಾಡ್ತಾ ಇರೋದಕ್ಕೆ ಕಾರಣನೇ ಅದು. ಇಷ್ಟೋ ದಿನಗಳಿಂದ ಜನಗಳು ಏನ್ ಕೇಳ್ತಾ ಇದ್ರಲ್ಲ ಅದನ್ನ ಫುಲ್ಫಿಲ್ ಮಾಡ್ಬೇಕು ನಾನು ಇವತ್ತಿಗೆ ಅಂತ ಮಾಡಿರೋ ಎರಡು ಟುಡೇ ಇವತ್ತಿನ ದಿನ ಎರಡು ಲೇಔಟ್ಗಳನ್ನ ನಾನು ಲಾಂಚ್ ಮಾಡ್ತಾ ಇದ್ದೀನಿ.
ಓಕೆ,
ನಿಮಗೆ ಹೇಳಿದ ಹಾಗೆ ಎರಡನೇ ಲೇಔಟ್ ಇದೇನೆ, ಡಿ ಸಿ ಕನ್ವರ್ಷನ್ ಈ ಖಾತಾ. ನೀವು ವಿಡಿಯೋದಲ್ಲಿ ಏನ್ ನೋಡ್ತಾ ಇದ್ರಲ್ಲ, ವಿಡಿಯೋದಲ್ಲಿ ನೋಡ್ತಾ ಇರೋ ಪ್ರಕಾರ ನಿಮಗೆ ಕಾಣ್ತಾ ಇದೆ ಲೇಔಟ್ ಅಟ್ಯಾಚ್ಗೆ ವಿದ್ಯಾಶ್ರೀ ಸ್ಕೂಲು.
ಹಾ, ಹಾ.
ಅದೇ ವಿಡಿಯೋದಲ್ಲಿ A P M C yard, ಅದ್ರ ಪಕ್ಕದಲ್ಲಿ ಟಾಟಾ ಅಪಾರ್ಟ್ಮೆಂಟ್, ಒಂದೇ ವಿಡಿಯೋದಲ್ಲಿ.
ಇಲ್ಲೇ. ಇಲ್ಲೇ ಇರೋದು.
ಇಲ್ಲೇ ಪಕ್ಕದಲ್ಲೇ ಇರುವಂತ Layout sir.
ಹಾ, Okay. Okay okay ಹಾ.
ಹಾಗಾಗಿರೋದ್ರಿಂದ ಎ ಪಿ ಎಂ ಸಿ ಇಂದ ಕೇವಲ ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಉಳ್ಕೊಂಡಿರುವಂತ ಲೇಔಟ್ ಸರ್ ಇದು.
ಓಕೆ
ಹಾಗಾಗಿರೋ ನೀವು ನೋಡ್ತಾ ಇದ್ದೀರಾ, ಸುತ್ತಮುತ್ತಲೆಲ್ಲ ಮನೆಗಳು ಕಾಣ್ತಾ ಇದೆ, ಕಂಪ್ನಿ ಫ್ಯಾಕ್ಟ್ರಿ ಶೆಡ್ಗಳು ಕಾಣ್ತಾ ಇದೆ, ಪಕ್ಕದಲ್ಲೇ ಸ್ಕೂಲ್ ಇದೆ.
ಎಸ್
ಜನಗಳಿಗೆ ಶೆಡ್ ಇಂದ ಸ್ಕೂಲ್ ಕಾಣ್ತಾ ಕಾಣದಲ್ಲೇ ಇರಬಹುದು, ಆದ್ರೆ ನೇರವಾಗಿ ಬಂದು ಇಲ್ಲಿಂದ ನಾಲ್ಕು ಹೆಜ್ಜೆ ಕ- ಮುಂದೆ ಇಕ್ಕಿದ್ರೆ ಸ್ಕೂಲ್ ನೇರವಾಗಿ ಕಾಣ್ತದೆ.
ಹಾ. ಹೌದು ಸರ್.
ಇದರಲ್ಲಿ ಮುಚ್ಚುಮರೆ ಮಾಡಿ ಸುಳ್ಳು ಹೇಳುವಂತ ಅವಶ್ಯಕತೆನೇ ಇರಲ್ಲ.
ಇರಲ್ಲ.
ಹಾಗಾಗಿರೋದ್ರಿಂದ ಈ ಬಡಾವಣೆಗಳು ಕೂಡ ನಿಮಗೆ ಅಷ್ಟು ಒಳ್ಳೆ ರೀತಿಲಿ, ಎಲ್ಲಾ ರೀತಿಲಿನೂ ನಾವು ನಿಮ್ಮನ್ನ ಫುಲ್ಫಿಲ್ ಮಾಡಿದೀವಿ ಸರ್.
ಹಾ. ಹಾ. ಓಕೆ, ಇಲ್ಲಿ ಎಷ್ಟು ಸೈಟ್ ಇದೆ ಸರ್?
ಸರ್, ಇಲ್ಲಿ ಮೂವತ್ತೈದು ಸೈಟ್ಗಳನ್ನ ಒಳಗೊಂಡಿದೆ ಸರ್.
ಮೂವತ್ತೈದು.
ಮೂವತ್ತೈದು ಸೈಟ್.
ಓಕೆ, ಇದು D C conversion?
D C conversion, individual E Khata, panchayat approval ಆಗಿರುವಂತ ಇಂಡಿವಿಜುವಲ್ ಇ ಖಾತಾ.
ಓಕೆ, ಯಾವ ಡೈಮೆನ್ಷನ್ ಅಲ್ಲೆಲ್ಲ?
ಸರ್, ಈ ಲೇಔಟ್ ನಲ್ಲಿ ನಿಮಗೆ ಇಪ್ಪತ್ತು ಐವತ್ತು, ಮೂವತ್ತು ಐವತ್ತು, ಸೌತು ಮತ್ತೆ ನಾರ್ತ್ ಫೇಸಿಂಗ್ ಅಲ್ಲಿ ಉಳ್ಳಂತ ನಿವೇಶನಗಳಾಗಿದೆ.
ಹಾ. ಹ್ಮ್. ಓಕೆ ಓಕೆ ಓಕೆ, ಈಗ ಆಲ್ರೆಡಿ ಇಲ್ಲಿ ಬುಕ್ ಆಗಿದೆಯಾ ಸರ್? ಇಲ್ಲಿ ಎಲ್ಲಾ ಸೈಟ್ಗಳು ಅವೈಲೇಬಲ್ ಇದೆಯಾ ಅಥವಾ ಒಂದಿಷ್ಟು ಬುಕ್ ಆಗಿದೆ, ಹೆಂಗೆ ಇದು?
ಸರ್, ಈ ಲೇಔಟು ಆ ಲೇಔಟು ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ದು ಡೆವಲಪ್ಮೆಂಟ್.
ಹಾ. ಹ್ಮ್. ಓಕೆ. ಓಕೆ
ಆದ್ರೆ ಆ ಲೇಔಟ್ ಅಲ್ಲಿ ಯಾರಿಗೂ ಸೈಟ್ಗಳು ನಾವಿನ್ನೂ ಕೊಡಕ್ ಸ್ಟಾರ್ಟ್ ಮಾಡಿಲ್ಲ.
ಹ್ಮ್,
ಈ ಲೇಔಟ್ ಅಲ್ಲಿ ಆಲ್ರೆಡಿ ಒಂದು ಹತ್ತು ಸೈಟ್ಗಳನ್ನ ಬುಕ್ ಮಾಡ್ಬಿಟ್ಟಿದೀವಿ.
ಹತ್ತು ಬುಕ್ ಆಗಿದೆ.
ಹತ್ತು ಸೈಟು ಆಲ್ ಡೆವಲಪ್ಮೆಂಟ್ ನಡೀತಾ ಇರೋ ಟೈಮಲ್ಲೇ ಬುಕ್ ಆಗೋಗಿದೆ.
ಓಕೆ, ಈಗ ಏನ್ ಆಫರ್ ಇದೆ ಸರ್? ಅಲ್ಲಿ ಒಂದು ಆಫರ್ ಕೊಟ್ರಿ ನೀವು, ಇಲ್ಲಿ ಏನ್ ಆಫರ್ ಇದೆ?
ಹಾ.
ಇಲ್ಲಿ ಏನಾದ್ರು ಡಿಸ್ಕೌಂಟ್ಗಳು ಸಿಗುತ್ತಾ ಅಥವಾ ಎಕ್ಸ್ಟ್ರಾ ಆಫರ್ಗಳು ಏನಾದ್ರು ಇದೆಯಾ ಏನು ಅಂತ?
ಈ ಪ್ರಾಪರ್ಟಿಗೆ ನಾನು ರೇಟ್ ಕೋಟ್ ಮಾಡ್ತಾ ಇರೋದೇ ಬಹಳ ಕಡಿಮೆ, ಅತಿ ಕಡಿಮೆ.
Okay. Okay.
ಯಾವುದೇ ಕಾರಣಕ್ಕೂ ನಾನು ಅದೇ ಆಫರ್ನ ನಾನು ಇಲ್ಲೂ ಕೂಡ ಇನ್ಕ್ಲೂಡ್ ಮಾಡ್ತೀನಿ. ಏನಕ್ಕೆ ಅಂತಂದ್ರೆ ಜನಗಳು, ಬೆಂಗಳೂರಿನ ಜನಗಳು ಪರಿಸ್ಥಿತಿ ಎದುರಿಸ್ತಾ ಇರುವಂತ, ಇನ್ಕ್ಲೂಡಿಂಗ್ ನಾನು ಕೂಡ ಒಬ್ಬ.
ಹಾ, ಹಾ. Yes.
ಇವತ್ತಿನ ದಿನ ನಾನು ನೀರಿನ ಸಮಸ್ಯೆಯಲ್ಲಿ ನಮ್ಮನೆ ಸಮಸ್ಯೆಗಳು ಎಲ್ಲ ಯೋಚನೆ ಮಾಡಿ ಆಫರ್ ಕೊಡ್ಲೇಬೇಕಾಗ್ತದೆ. ಯಾಕಂದ್ರೆ ಜನಗಳಿಗೆ ನಮಗಾಗೋ ಕಷ್ಟನೇ ಜನಗಳಿಗೆ ಆಗಕ್ಕೆ ಸಾಧ್ಯ.
ಹಾ, ಎಸ್ ಎಸ್
ಹಾಗಾಗಿರೋದ್ರಿಂದ ಜನಗಳಿಗೆ ಈ ಲೇಔಟ್ ಅಲ್ಲಿ ಯಾರು ಮೊದಲಿಗರು ಹತ್ತು ಜನ ಬಂದು ಸೈಟ್ಗಳನ್ನ ಬುಕ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾರಲ್ಲ, ಅವ್ರಿಗೂ ಕೂಡ ಅವಶ್ಯಕತೆ ಬೇಕು ಅಂತ ಅಂದರೆ ನಾನು ಅವರುಗಳಿಗೆ ನಾನು ಬೋರ್ ಹಾಕ್ಸ್ಕೊಡ್ತೀನಿ.
ಹಾ, ಹಾ. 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 ಇಲ್ಲೂ ಕೂಡ ಬೋರ್ ವಾವ್.
ಇಲ್ಲೂ ಕೂಡ ಬೋರ್ ಹಾಕ್ಸ್ಕೊಡ್ತೀನಿ. ಅವರ ಮನೆಯಲ್ಲಿ ತಾಯಿ ಗಂಗೆ ಮಾತೆ ಅವರ ಜೀವನ ಪರ್ಯಂತ ಉಕ್ಕು ಹರಿತಾ ಇರಲಿ. ನೀರಿನ ಸಮಸ್ಯೆ ಇನ್ನು ಮುಂದಿನ ದಿನಗಳಲ್ಲಿ ಎಷ್ಟೇ ವರ್ಷ ಕಳೆದ್ರು ಅವರಿಗೆ ಸಮಸ್ಯೆನೇ ಬರ್ದಿರೋ ರೀತಿಲಿ ನಾನು ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ. ಯಾಕೆ ಈ ಆಫರ್ ಅಂತ ಅಂದ್ರೆ ಸರ್, ಎಲ್ಲರೂ ಯೋಚನೆ ಮಾಡ್ತಾರೆ ಏನಂತ, ಇದೇನ್ ಲಕ್ಷಾಂತರ ರೂಪಾಯಿ ಬೋರಿನ ಹಣವನ್ನು ಇವ್ರು ಹಿಂಗ್ ಹೇಳ್ತಿದಾರಲ್ಲ, ಇವರು ಹಾಗಾದ್ರೆ ಸೈಟಲ್ಲಿ ಜಾಸ್ತಿ ಲಾಭ ಇಟ್ಕೊಂಡಿರ್ತಾರೆ ಅಂತ.
ಹ್ಮ್ ಹ್ಮ್. ಹೌದು ಹಾ.
ಇದು ನನ್ನ ಈ ಜನಗಳೇ ನಮ್ಮನ್ನ ಎಂಟನೇ ಲೇಔಟು ಒಂಬತ್ತನೇ ಲೇಔಟಿಗೆ ಕರ್ಕೊಂಡ್ ಬಂದಿರೋದು.
ಹೌದು
ನಮ್ಮನ್ನ ಒಳ್ಳೆ ರೀತಿಲಿ ಒಳ್ಳೆತನದಲ್ಲಿ, ನಮ್ಮ ಒಳ್ಳೆತನಕ್ಕೋ ಇಲ್ಲ ದೇವರ ಒಂದು ಆಶೀರ್ವಾದನೋ, ನಾವು ಒಳ್ಳೆ ರೀತಿ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೀವಿ.
ಹ್ಮ್. ಹೌದು
ಅದೇ ರೀತಿಲಿ ಜನಗಳಿಗೆ ನಾವು ಯಾವುದೋ ಅರ್ಧ ಕೆಜಿ ಬೆಳ್ಳಿ, ಒಂದ್ ಕೆಜಿ ಬೆಳ್ಳಿ, ಹತ್ತು ಗ್ರಾಮ್ ಚಿನ್ನ, ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ, ಆ ಥರದ್ದೆಲ್ಲ ಇಲ್ಲ ಸಲ್ಲದ ಎಲ್ಲಾರು ಎಲ್ಲಾರಂತೆ ನಾವು ನೋಡಿದ್ರೆ ಸರಿ ಹೋಗಲ್ಲ. ಸ್ಪೆಷಲ್ ಆಗಿ ಯುಗಾದಿ ಆಫರ್ ಅಂತಾದ್ರು ಅನ್ಕೊಳ್ಳಿ, ಇಲ್ಲ M R Properties any time special ಆದ್ರು ಅಂತ ಅನ್ಕೊಳ್ಳಿ, ಅವ್ರುಗಳಿಗೆ ನಾನು ಮೊದಲಿಗರಿ ಹತ್ತು ಜನಕ್ಕೆ ನಾನು ಬೋರ್ ತೆಗೆಸಿ ಅವ್ರ ಮನೆಗಳಲ್ಲಿ ಗಂಗೆ ತಾಯಿನ ಹರಿಸ್ತೀನಿ ಸರ್.
ಎಸ್, ನಾಳೆ ಬೇಕಾದ್ರೂ ಬಂದು ಮನೆ ಕಟ್ಕೊಂಡು ಇರಬಹುದು. ನನಗೆ ಬೇಜಾರಾಗುತ್ತೆ, ನನಗೆ ಹೆದರಿಕೆ ಆಗುತ್ತೆ, ಭಯ ಆಗುತ್ತೆ ಅನ್ನೋ ಸಿಚುವೇಶನ್ ಇಲ್ಲ.
ಇಲ್ಲ ಸರ್.
ಯಾಕಂದ್ರೆ ಅಲ್ಲಿ ಮನೆಗಳು ಕಾಣಿಸ್ತಿದಾವೆ.
ಹೌದು.
ಸೊ ಅಲ್ಲಿ ಪಕ್ಕ ಬಂದ್ರೆ ಸ್ಕೂಲ್ ಇದೆ, ಎಲ್ಲವೂ ಕೂಡ ಇದೆ.
ಸ್ಕೂಲ್ ಇದೆ, ಎಲ್ಲವೂ ಕೂಡ
ಈಗ ಅಂತೂ ಜಾಸ್ತಿ ಲಾಜಿಸ್ಟಿಕ್ಸ್ ಕಂಪನೀಸ್ಗಳೆಲ್ಲ ಈ ಕಡೆನೇ ಇದಾವೆ, ಇಲ್ಲೇ ಬಿಡ್ಬಿಟ್ಟಿದಾವೆ.
ಇಲ್ಲೇ ಈ ಕಡೆನೇ ಇರೋದು ಸರ್. ಹೌದು ಸರ್, ಹೌದು.
ಇಲ್ಲೂ ಕೂಡ ಫುಲ್ಲಿ ಡೆವಲಪ್ ಆಗಿರುವಂತದ್ದಲ್ವಾ ಇದು?
ಹೌದು ಹೌದು ಸರ್, ಫುಲ್ಲಿ ಡೆವಲಪ್ಡ್ ಆಗಿರುವಂತದ್ದು.
ಓಕೆ ಓಕೆ ಹ್ಮ್ ಹ್ಮ್
ಮತ್ತೆ ಫುಲ್ ಇಂಪ್ರೂವ್ಮೆಂಟ್ ಏರಿಯಾ ಸರ್ ಇದೆಲ್ಲ.
ಹಾ ಹಾ
ಯಾವ ತರ ಇಂಪ್ರೂವ್ಮೆಂಟ್ ಏರಿಯಾ ಅಂತಂದ್ರೆ, ಈಗ ಎ ಪಿ ಎಂ ಸಿ ಯಶವಂತಪುರದಿಂದ ಬೇರೆ ಯಾವ್ದಾದ್ರು ಏರಿಯಾಗೆ ಹೋಗ್ಬೋದಾಗಿತ್ತು, ಇಲ್ಲಿಗೆ ಯಾಕೆ ಬಂತು?
ಹಾ ಹಾ ಹೌದು.
ಅದೇ ಎ ಪಿ ಎಂ ಸಿ ಪಕ್ಕದಲ್ಲಿ ಟಾಟಾ ಕಂಪ್ನಿಯವ್ರು ಬಂದ್ಬಿಟ್ಟು ಅಪಾರ್ಟ್ಮೆಂಟ್ ಕಟ್ಟೋಗಾದ್ರೂ ಏನಕ್ಕೆ ಈ ಇಂಪ್ರೂವ್ಮೆಂಟ್ ಕಾಣ್ತಾ ಇರೋದಕ್ಕೆ ಅಲ್ವಾ ಸರ್?
ಹ್ಮ್ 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 ಹೌದು.
ಈಗ ಎ ಪಿ ಎಂ ಸಿ ಬರೋದೇನಕ್ಕೆ? ಜನಗಳಿಗೆ ಒಂದು ಸಾ ಒಂದು ಒಂದು ಒಳ್ಳೆ ವಸ್ತುನ ಮಾರಾಟಕ್ಕೆ, ತರಕಾರಿ ಆದಂತ ಕೆಲವೊಂದು ವಸ್ತುಗಳನ್ನ ಮಾರಾಟಕ್ಕೆ ತಗೊಂಡೋಗ್ಬೇಕು ಅಂದ್ರೆ ಒಳ್ಳೆ ಜಾಗ, ಒಳ್ಳೆ ರೀತಿ, ಒಳ್ಳೆ ಟ್ರಾನ್ಸ್ಪೋರ್ಟ್ ಏರಿಯಾ ಆಗಿರ್ಬೇಕದು.
ಹಾ ಹೌದು.
ಆ ಏರಿಯಾದಿಂದ ತಗೊಂಡೋಗ್ಬೇಕು.
ಸರಿ, ಹೌದು, ಕರೆಕ್ಟ್.
ಮತ್ತೆ ಟಾಟಾ ಅಪಾರ್ಟ್ಮೆಂಟು ಒಂದೂವರೆ ಎರಡು ಸಾವಿರ ಮನೆಗಳನ್ನ ಅಪಾರ್ಟ್ಮೆಂಟು ಮಾತೆತ್ತರ ಎಂಬತ್ತು ಲಕ್ಷ ಒಂದು ಕೋಟಿ ಆದಂಥ ವ್ಯಾಲ್ಯೂಯೇಷನ್ಗಳಿದೆ.
ಹ್ಮ್ ಹೌದು ಹೌದು ಹೌದು.
ಅವರೆಲ್ಲ ಇಲ್ಲಿ ಬಂದು ಕಟ್ತಾರೆ ಅಂದ್ರೆ ನಮ್ಮ ಲೇಔಟ್ ಪಕ್ಕದಲ್ಲಿ ಬಂದು ಕಟ್ಕೊಂಡು ಇದಾರೆ ಆಲ್ರೆಡಿ.
ಹಾ
ನಾವು ಬಂದು ನಾವು ಅವ್ರಿಗಿಂತ ಮೊದಲಿಗರಲ್ಲ, ಅವರೇ ಮೊದಲಿಗರು, ಆದ್ರೂ ಕಟ್ತಾರೆ ಅಂತ ಅಂದ್ರೆ ಇಂಟರ್ನ್ಯಾಷನಲ್ ಕಂಪ್ನಿನೇ ಇಂಪ್ರೂವ್ಮೆಂಟ್ ಏರಿಯಾ ಅಂತ ಯೋಚನೆ ಮಾಡಿದ್ಮೇಲೆ ನಮ್ಮ ಜನಸಾಮಾನ್ಯರೆಲ್ಲ ಯಾಕೆ ಯೋಚನೆ ಮಾಡಬಾರ್ದು?
ಕರೆಕ್ಟ್. ಹಾ ಹೌದು.
ಹೌದಪ್ಪ, Makali ಇಂಪ್ರೂವ್ಮೆಂಟ್ ಏರಿಯಾ, Nelamangala ಆಜು ಬಾಜೆಲ್ಲ ಇಂಪ್ರೂವ್ಮೆಂಟ್ ಏರಿಯಾ ಅಂತ ಯೋಚನೆ ಮಾಡ್ಬೇಕಾಗಿರೋ ವಿಚಾರ
ಹ್ಮ್ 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 ಮೆಟ್ರೋ ಎಷ್ಟು ದೂರ ಇದೆ ಸರ್? ಮತ್ತೆ ಐಕಿಯಾ ಕೂಡ ಇಲ್ಲಿ ಹತ್ರ ಇದೆ ಅನ್ನೋದು ಕೇಳ್ಪಟ್ಟೆ.
ಸರ್. ನಮ್ಮ ಲೇಔಟಿಂದ ನಿಮಗೆ ಐಕ್ಯ ಎಕ್ಸಾಕ್ಟ್ ಆಗಿ ಸಿಕ್ಸ್ ಅಂಡ್ ಹಾಫ್ ಕಿಲೋಮೀಟರ್ಸ್ ಆಗುತ್ತೆ ಸರ್.
ಓಕೆ
ನಿಮಗೆ Makali exactly three kilometres sir.
okay
Present ನೀವು ಇಲ್ಲಿಂದ ಹೋಗಿ ಮೆಟ್ರೋ ಹತ್ತುತ್ತೀರಾ ಅಂದ್ರೆ ನಾಲ್ಕು ಕಿಲೋಮೀಟರ್ ಸರ್ ಅಷ್ಟೇ.
ಅಷ್ಟೇ. ಓಕೆ.
ಕನ್ಸ್ಟ್ರಕ್ಷನ್ ಆಗ್ತಾ ಇರೋ ಮೆಟ್ರೋ ಸ್ಟೇಷನ್ ಓಪನ್ ಆಯಿತು ಅಂದ್ರೆ ಎಕ್ಸಾಕ್ಟ್ಲಿ ತ್ರೀ ಕಿಲೋಮೀಟರ್ಸ್ ಸರ್.
ಓಹೋ ಹೋ ಹೋ.
ಇವತ್ತಿಗೆ ಪ್ರೆಸೆಂಟು ನೀವು ಮೆಟ್ರೋ ಹತ್ತಿ ನಾನು ಸಿಟಿ ಕಡೆ ಸಂಚಾರ ಮಾಡ್ತೀನಿ ಅನ್ನೋದಾದ್ರೆ ಇವತ್ತು ನೀವು ನಾಗಸಂದ್ರ ಮೆಟ್ರೋ ಸ್ಟೇಷನ್ ಇಂದ ಅದ್ರ ಪಕ್ಕದಲ್ಲಾದಂಥ ಪಾರ್ಲೇಜಿ ಬಿಸ್ಕೆಟ್ ಫ್ಯಾಕ್ಟ್ರಿವರೆಗೂ ನಿಮಗೆ ಮೆಟ್ರೋ ಸ್ಟೇಷನ್ಗಳು ಓಪನ್ ಆಗಿದೆ.
ಹ್ಮ್ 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 ಹೌದು.
ಅದರಿಂದ ಮುಂದೆ ಮಾದನಾಯಕನಹಳ್ಳಿ ಆಜುಬಾಜು ಎಲ್ಲ ಆಲ್ರೆಡಿ ಮೆಟ್ರೋ ಕಾಮಗಾರಿ ಎಲ್ಲ ಮುಕ್ತಾಯವಾಗಿದೆ.
ಹಾಂ ಹಾಂ
ಮೆಟ್ರೋ ಸ್ಟೇಷನ್ಗಳನ್ನ ಮಾತ್ರ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಆ ಮೆಟ್ರೋ ಸ್ಟೇಷನ್ಗಳನ್ನ ಓಪನ್ ಆಯಿತು ಅಂದ್ರೆ ಅಂದ್ರೆ ನಮ್ಮ ಲೇಔಟ್ಗಳಿಂದ ಕೇವಲ ನಾಲ್ಕು ಕಿಲೋಮೀಟರ್ಗೆ ನಿಮ್ಮ ಮೆಟ್ರೋ ಸ್ಟೇಷನ್ಗೆ ಹೋಗಿ ತಲುಪ್ತೀರಾ ಸರ್ ಎಕ್ಸಾಕ್ಟ್ ಆಗಿ.
ಕರೆಕ್ಟ್. ಹೌದು ಸರ್. ಹಾಂ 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 ಹಾಂ
ಅದು ಹೇಗಾಗುತ್ತೆ ಅಂದ್ರೆ ಸಿಟಿಲಿರೋ ಥರ ವಾತಾವರಣ ನಿಮಗೆ ಮುಂದಕ್ಕೆ ಬರ್ತದೆ ಸರ್.
ಕ ಹೌದು ಸರ್, ಇಷ್ಟೆಲ್ಲ ಇದೆ, ಬಟ್ ರೇಟ್ ವೈಸ್ ಬಂದರೆ ತುಂಬ ಕಡಿಮೆ ಇದೆ ಅನ್ನೋದು ಗೊತ್ತಾಯಿತು.
ಹೌದು
ಯಾಕಂದರೆ ಪಕ್ಕದಲ್ಲಿರುವಂತಹ ಲೇಔಟ್ಗಳು ಅಥವಾ ಆಜುಬಾಜಲ್ಲಿ ಎಲ್ಲೇ ಗಮನಿಸಿದ್ರು ಕೂಡ ಇವತ್ತು ಒಂದು ಹೈ ರೇಟ್ ಇದೆ.
ಹೌದು ಸರ್,
ಆದರೆ ನೀವು ಒಂದು ಬಹುಶಃ ಮಧ್ಯಮ ವರ್ಗದವ್ರನ್ನೇ ಮೆನ್ಷನ್ ಮಾಡಿಕೊಂಡು ಮಾಡಿದಿರೋನೋ ಗೊತ್ತಿಲ್ಲ ನನಗೆ, ಒಂದು ಒಳ್ಳೆ ಫಿಕ್ಸ್ ರೇಟನ್ನು ಇಟ್ಟಿದ್ದೀರಾ.
ಹೌದು ಸರ್, ಹೌದು
ಅದು ಎಷ್ಟು ಅನ್ನೋದನ್ನ ನೀವೇ ಹೇಳ್ಬಿಡಿ ಸರ್.
ಸರ್. ಈ ಲೇಔಟ್, ಈ ಬಡಾವಣೆಯ ಬೆಲೆ ಎರಡು ಸಾವಿರ ರೂಪಾಯಿ, two thousand rupees per square feet, D C conversion ಈ Khata ಲೋನ್ ಆಗುವಂಥ ಪ್ರಾಪರ್ಟಿ ಎರಡು ಸಾವಿರ ರೂಪಾಯಿಗೆ ನಿಮಗೆ ಇವತ್ತು ಪರ್ ಸ್ಕ್ವೇರ್ ಫೀಟ್ ಸಿಗ್ತಾ ಇದೆ ಸರ್.
ಹ್ಞೂ okay. ಹ್ಞೂ ಹ್ಞೂ ಓಕೆ.
ಈ ಬೆಲೆ ಜನಗಳು ಒಂಥರ ಏನು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರಲ್ಲ, ನೆಲಮಂಗಲಕ್ಕೆ ಹೋದ್ರೇ ಎರಡೂವರೆ ಸಾವಿರ ರೂಪಾಯಿ ಇದೆಯಲ್ಲ ಅಂತ ಯೋಚನೆ ಮಾಡ್ಬೋದು.
ಹಾಂ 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 ಹೌದು.
ಆದರೆ ನಾನೇನಕ್ಕೆ ಅಂತಂದರೆ ಸರ್, ಯಾರೋ ಮಾಡಿ ಯಾರೋ ಮಾರಾಟಗಾರನಾದಾಗ ಕೈಯಿಂದ ಕೈಗೆ ಕೈಯಿಂದ ಕೈಗೆ ಬದಲಾವಣೆ ಆದಾಗ ನೂರು ಇನ್ನೂರು ನೂರು ಇನ್ನೂರುಗಳೆಲ್ಲ ಜಂಪ್ ಆಗ್ತಾ ಹೋಗ್ತದೆ.
ಹಾಂ ಹೌದು.
ಅವೆಲ್ಲ ಏನಿಲ್ಲ ಇಲ್ಲಿ.
ಹ್ಮ್
ನಮ್ಮದೇ ಸ್ವಂತ ಡೆವಲಪ್ಮೆಂಟು, ಜಾಗ ನೋಡೋರು ನಾವೇ, ಖರೀದಿ ಮಾಡೋರು ನಾವೇ, ಡೆವಲಪ್ಮೆಂಟ್ ಮಾಡೋರು ನಾವೇ, ಮಾರ್ಕೆಟಿಂಗ್ ಮಾಡೋರು ಮಾರಾಟಗಾರರು ನಾವೇ.
ಓಕೆ ಎಸ್
ಹಾಗಾಗಿರೋದ್ರಿಂದ ನಮ್ಮ ಬಡಾವಣೆಗಳೆಲ್ಲ ನೀವು ನೋಡ್ದಂಗೆ ನೀವು ಈಗಾಗಲೇ ನಮ್ಮ ಬಡಾವಣೆ ನಾಲ್ಕನೇ ಐದನೇ ಲೇಔಟಿಗೆ ಬರ್ತಾ ಇದ್ದೀರಾ.
ಹೌದು.
ನೀವೇನು ತೋರಿಸ್ತಾ ಇದ್ದೀರಾ ಜನಗಳಿಗೆ, ನಿಮ್ಮ ಜನಗಳೇ ಪುರ್ಸೊತ್ತಿಲ್ದಂಗೆ ಬಂದು ಬಂದು ಸೈಟ್ಗಳು ತಗೊಳ್ತಿದ್ದಾರೆ. ಯಾಕಪ್ಪ ಅಂದರೆ ನಮ್ಮ ಪೇಪರ್ ಕೂಡ ಅಷ್ಟೇ ನೀಟ್ ಆ್ಯಂಡ್ ಕ್ಲಿಯರ್ ಇರ್ತದೆ. B M R D approval, D C conversion property ಅಂತ ಅಂದರೆ ಯಾವ ನಮ್ಮ ಪ್ರಾಪರ್ಟಿ ನಾನು ಹೇಳೋದು ಲಾಯರ್ಗಳ ಹತ್ರ ತೊಗೊಂಡೋಗಿ ಮುಂದೆ ಇಕ್ಕಿದ ತಕ್ಷಣನೇ ಒಂದು ದಿನದಲ್ಲಿ ಲೀಗಲ್ ಮಾಡಿ ಕಳಿಸ್ತಾರೆ.
Okay okay ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಮೇನ್ ಮೇನ್ ಪೇಪರ್ಗಳು ಅವ್ರು ಏನು ಕೇಳ್ತಾರೆ ಅನ್ನೋದಕ್ಕಿಂತ ಮುಂಚೆನೇ ಆ ಪೇಪರ್ಗಳನ್ನ ರೆಡಿ ಇಕ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹೌದು. ಹ್ಮ್
ತೊಗೊಂಡೋಗಿ ಇದನ್ನು ಕೊಡಿ, ಲೀಗಲ್ ಕೊಡ್ತಾರೆ ಬನ್ನಿ ಅಂತ.
ಹ್ಮ್ ಹ್ಮ್
ಲೀಗಲ್ ತುಂಬ ನೀಟ್ ಆ್ಯಂಡ್ ಕ್ಲಿಯರ್ ಲೀಗಲ್ ಇರೋ ಪ್ರಾಪರ್ಟಿಗಳನ್ನ ಜನಗಳನ್ನ ಕೊಟ್ಟು ಎಮ್ ಆರ್ ಪ್ರಾಪರ್ಟೀಸು ಜನಗಳ ಮನಸ್ಸಲ್ಲಿ ಭಾಳ ಒಳ್ಳೆ ರೀತಿಯಲ್ಲಿ ವಿಶ್ವಾಸ ಗಳಿಸಿ ಒಂದು ನಂಬಿಕೆರ್ಹ ಸಂಸ್ಥೆ ಸರ್ ಎಮ್ ಆರ್ ಪ್ರಾಪರ್ಟೀಸು.
ಹ್ಮ್ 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 ಹ್ಮ್
ನಾನೊಬ್ಬ ಯುವಕ ಅನ್ನೋ ರೀತಿಲಿ ನಾನು ಬಹಳ ಎಕ್ಸ್ಪೀರಿಯನ್ಸ್ ಏನು ಇಲ್ದಲ್ಲೇ ಇರ್ಬೋದು, ಐದು ವರ್ಷದ ಎಕ್ಸ್ಪೀರಿಯನ್ಸ್ ಇರ್ಬೋದು ನನಗೆ.
ಹ್ಮ್ ಹ್ಮ್
ಆದರೆ ಆ ನಂಬಿಕೆನ ನಾನು ಐದು ವರ್ಷದಿಂದನೂ ಕಾಪಾಡ್ಕೊಂಡು ಬರ್ತಾ ಇದ್ದೀನಿ. ಜೀವನ ಪರ್ಯಂತ ನಾನು ಇರೋಷ್ಟು ದಿವಸನೂ ಕೂಡ ಇದೇ ನಂಬಿಕೆನ ಕಾಪಾಡಿಕೊಂಡು ನಾನು ಏನು ಇಲ್ದಲ್ಲೇ ಇರಬೇಕಾದ್ರೂ ಅದೇ ನಂಬಿಕೆಯಲ್ಲಿದ್ದೀನಿ.
ಕಾಪಾಡ್ಕೊಂಡು.
ಇವತ್ತು ಭಗವಂತ ಒಂದಷ್ಟು ಕೊಟ್ಟಿದ್ದಾನೆ, ಒಳ್ಳೆ ರೀತಿಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮುಂದಕ್ಕಾದ್ರೂ ಸರಿ ಜನಗಳಿಗೆ ಒಳ್ಳೆ ರೀತಿಲಿ ನಡ್ಕೊಂಡು ನಾನು ನನ್ನ ಕಂಪ್ನಿ ಹೆಸರನ್ನ ಇನ್ನು ಮುಂದಿನ ರೀತಿಲಿ ಒಳ್ಳೆ ದಿನಗಳಲ್ಲಿ ಇನ್ನು ಒಳ್ಳೆ ದಿನ ರೀತಿಲಿ ನಾನು ಬೆಳೆಸ್ಬೇಕು ಅಂತ ಇದ್ದೀನಿ ಸರ್.
ಎಸ್ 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 ಖಂಡಿತ ಸರ್.
ಹಾಂ ಸರ್,
ಈಗ ಲೋನ್ಗಳೆಲ್ಲ ಏನಾದರೂ ನಮ್ಗೆ ಕಷ್ಟ ಆದರೆ ಅದನ್ನು ಕೂಡ ನೀವು ಹ್ಯಾಂಡಲ್ ಮಾಡಿಕೊಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ನಾವೇ ಲೋನ್ ಮಾಡಿಸ್ಕೊಡ್ತೀವಿ ಸರ್. ಕಷ್ಟ ನಿಮ್ಗೆ ಆಗಕ್ಕೆ ಬಿಡೋದೇ ಇಲ್ಲ, ನೀವು ಪಡಕ್ಕೆ ಹೋಗ್ಬಿಡಿ ಸರ್.
ಓಕೆ ಹಾಂ okay
ಕಸ್ಟಮರ್ಗಳಿಂದ ನಾನು ಹೇಳೋದು, ಕಸ್ಟಮರ್ಗೆ ಸೈಟು ನಾನೇ ಕೊಡ್ತೀನಿ, loan ನಾನೇ ಮಾಡಿಸ್ಕೊಡ್ತೀನಿ.
okay yes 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 ಹ್ಞೂ ಓಕೆ
ಮನೆ ಕಟ್ತೀರಾ, ಮನೆನೂ ಕಟ್ಸ್ಕೊಡೋಣ ಬಿಡಿ. ಬೇರೆಯವ್ರು ಯಾರು ಏನು ಹೇಳ್ತಾರೋ ಅದಕ್ಕಿಂತ ಕಮ್ಮಿ ರೇಟಲ್ಲಿ ಮನೆ ಕಟ್ಸ್ಕೊಡೋಣ.
yes hundred percent sir.
ಹೌದು ಸರ್, ಹೌದು, ಹಾಂ
ರೋಡು ತುಂಬ ಅಗಲ ಇದೆ ಇಲ್ಲಿ. ಒಂದು ಬಹುಶಃ ನಾನು ಬೇರೆ ಕಡೆ ನೋಡಿದಾಗ ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿರುತ್ತೆ, ಆದರೆ ಇಲ್ಲಿ ತುಂಬ ಸ್ಪೇಷಿಯಸ್ ಆಗಿದೆ.
ಹೌದು ಸರ್, ಹೌದು
ಎಷ್ಟು ಫೀಟ್ ರೋಡ್ ಸರ್ ಇದು?
ಸರ್. ಮೊದಲನೇ ವಿಡಿಯೋದಲ್ಲೂ ನಾನು ನಿಮಗೆ ಹೇಳಿದ್ದೆ, ಜನಗಳಿಗೆ ಇವತ್ತು ನಾವು ಸೈಟ್ ಮಾರಿ ಲಾಭ ಪಟ್ಕೊಂಡು ಹೋಗ್ತೀವಿ ಅನ್ನೋದಲ್ಲ ಸರ್.
ಹಾಂ ಹಾಂ
ಇವತ್ತು ಈ ಲೇಔಟು ಇವತ್ತು ನಮ್ಮದೇ, ನಾಳೆನೂ ನಮ್ಮದೇ ಸರ್.
ಹೌದು.
ನಾಳೆ ಬಂದರೆ ನಾವು ಜನಗಳ ಹತ್ರ ಮಾತಾಡಂಗಿರಬೇಕು.
ಹ್ಞೂ
ಈ ರೋಡು ನೋಡಿ ಸರ್, ನಲ್ವತ್ತಡಿ ಅಗಲವಾಗಿರೋ ರೋಡ್ ಸರ್ ಇದು.
ಎಸ್ ಎಸ್ ನಲ್ವತ್ತಡಿ.
ಅಗಲವಾಗಿರೋ ರೋಡು, ನಲವತ್ತಡಿ ರೋಡು ಸರ್.
ಹಾಂ ಹಾಂ ಓಕೆ
ನೀವು ಎರಡು ಲಾರಿ ನಿಲ್ಸಿದ್ರು ಮಧ್ಯದಲ್ಲಿ ಆರಾಮಾಗಿ ಕಾರ್ ಓಡಾಡ್ಬೋದು.
ಕರೆಕ್ಟ್ ಸರ್, ಹೌದು.
ಮೇನ್ ರೋಡ್ ರೀತಿಲಿ ಇದನ್ನು ನಲವತ್ತಡಿ ರೋಡ್ ತೋರಿಸಿದ್ದೀನಿ ಸರ್.
ಓಕೆ ಓಕೆ
ಮತ್ತು ಈ ಸಬ್ ರೋಡ್ನ, ಈ ನೀವೇನು ಈ ಅಡ್ಡ ಒಂದು ರೋಡ್ ನೋಡ್ತಾ ಇದ್ದೀರಲ್ಲ, ಇದನ್ನ ಮೂವತ್ತಡಿ ರೋಡಿಗೆ ಕೊಟ್ಟಿದ್ದೀನಿ ಸರ್.
ಹಾಂ ಓಕೆ ಓಕೆ ಹಾಂ ಇದು ಇದು ಹಾಂ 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 ಇಲ್ಲಿ ಹ್ಞೂ ಹ್ಞೂ ಹೌದು ಹೌದು
ಮೂವತ್ತಡಿ ರೋಡ್ ಇದೆ ಸರ್ ಎಕ್ಸಾಕ್ಟ್ಲಿ. ನನ್ನ ಕಾರ್ ನಿಂತಿದೆ ಸರ್ ಈಗ ರೋಡ್ ಡೆಡ್ ಎಂಡಲ್ಲಿ ನೆರಳಲ್ಲಿ ನಿಲ್ಸಿದ್ದೀನಿ. ನನ್ನ ಕಾರು ಮಧ್ಯದಲ್ಲಿ ನಿಂತಿದೆ.
ಹೌದು
ರೈಟಿಗೊಂದು ಲೆಫ್ಟಿಗೊಂದು ಕಾರ್ಗಳು ನಿಲ್ಸಿದ್ರು ಕೂಡ ಏನೂ ತೊಂದರೆ ಆಗಲ್ಲ, ನನ್ನ ಕಾರು ಆರಾಮಾಗಿ ಆಚೆಗೆ ಬರ್ತದೆ.
ಹೌದು ಸರ್.
ಅಂದರೆ thirty feet road, exactly thirty feet road ಕೊಡಬೇಕಾಗತ್ತೆ ಸರ್.
ಹಾಂ ಹಾಂ ಓಕೆ
ಜನಗಳಿಗೆ ನಾವು ಲೇಔಟ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಅಂದ್ಬಿಟ್ಟು ಇಪ್ಪತ್ತಡಿ ರೋಡ್ ಕೊಟ್ಬಿಡೋದು, ಇಪ್ಪತ್ತೈದು ಅಡಿ. ಮುಂದಿನ ಜೀವನಗಳಿಗೆ ಸರ್ ಜನಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ.
ಹೌದು ಹೌದು.
ನೂರಕ್ಕೆ ನೂರು ಪರ್ಸೆಂಟು ತೊಂದರೆ ಆಗಿದೆ ಸರ್.
ಹ್ಞೂ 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 ಹ್ಞೂ
ಜನಗಳು ಸುಮ್ಮನೆ ರೇಟ್ ಕಮ್ಮಿ ಸಿಗ್ತಾ ಇದೆ ಅಂತ ಹೇಳೋದಲ್ಲ, ಏನು ಡೆವಲಪ್ಮೆಂಟ್ಸು, ರೋಡ್ ಎಷ್ಟಡಿ ಎಷ್ಟಡಿ ಅಗಲ ಕೊಟ್ಟಿದ್ದಾರೆ, ಏನೇನು ಕೆಲಸ ಮಾಡಿದ್ದಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ನಾನು ನಿಮಗೆ example sir, sir sanitary connection sir, ಇದು ಸ್ಯಾನಿಟರಿ ಕನೆಕ್ಷನ್ ಸರ್, ಇದು ಇದು ಪಿಟ್ಟು, ಕರೆಕ್ಟ್ ಅಲ್ವರಾ?
ಹಾಂ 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 ಓಕೆ ಓಕೆ ಹೌದು.
ಟಾರ್ ನೋಡ್ತಾ ಇದ್ದೀರಾ, water connection sir, tree guard,
ಹ್ಞೂ ಹ್ಞೂ okay ಹ್ಞೂ ಹ್ಞೂ
ಎಲೆಕ್ಟ್ರಿಸಿಟಿ
ಓಕೆ, ಎಲ್ಲವೂ ಕೂಡ ಆಗಿದೆ.
ಎಲ್ಲವೂ ಕೂಡ ಆಗಿದೆ ಸರ್, ಎಲ್ಲವೂ ಕೂಡ ಆಗಿದೆ.
ಹ್ಮ್ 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 ಹ್ಮ್
ಟ್ರೀ ಗಾರ್ಡಲ್ಲಿ ಟ್ರೀ ಕೂಡ ಹಾಕಿ ಈಗ ಆಲ್ರೆಡಿ ಬೆಳೀತಾ ಇದೆ, ಒಳ್ಳೆ ರೀತಿ ಬೆಳೀತಾ ಇದೆ.
ಹೌದು
ನೀರು ಹಾಕಿ ಸ್ವಲ್ಪ ಹೊತ್ತಾಗಿದೆ ಅಷ್ಟೇ.
ಹೌದು.
ದಿನಾನಿತ್ಯ ನೀರು ಹಾಕ್ತೀವಿ ಎರಡು ಟೈಮು, ಹೌದಲ್ವರ?
ಓಕೆ ಓಕೆ ಹಾಂ ಹಾಂ ಹಾಂ
ಯಾವ ಮರಗಳು ಬೆಳೆದು ಹೆಮ್ಮರವಾಗಿ ಬೆಳೆದು ನಾಳೆ ದಿವಸ ನಾಲ್ಕು ಜನ ಜಗಲಿ ಕಟ್ಟೆ ಮೇಲೆ ಅಟ್ಲೀಸ್ಟ್ ಆಚೆ ಕಡೆ ಒಂದು ಸ್ಟೂಲ್ ಹಾಕೊಂಡು ಕೂತ್ಕೊಂಡ್ರು ಒಳ್ಳೆ ತಂಪಾಗಿ ಕೂತ್ಕೊಂಡು ಒಳ್ಳೆ ಜೀವನ ಮಾಡಲಿ ಸರ್.
ಹ್ಮ್ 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 ಎಸ್ ಎಸ್ ಸರ್, ಇಲ್ಲಿ ನಕ್ಷೆ ಕೂಡ ಇದೆ, ಇದನ್ನು ಒಂದ್ಸಲ ತೋರಿಸ್ಬಿಡಿ.
ಇದು ಈ ನಕ್ಷೆ ಇದೇ ಸರ್ ಲೇಔಟು, ಶ್ರೀ ಸಾಯಿ ಬಸವೇಶ್ವರ ಎನ್ಕ್ಲೇವ್.
ಹಾಂ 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 ಹಾಂ
ಇದು D C conversion property.
okay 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 super sir. ಹಾಂ ಹಾಂ ಓಕೆ ಹಾಂ
ಇದು ಎರಡನೇ ಬಡಾವಣೆ, ಇದು ಒಂಬತ್ತನೇ ಬಡಾವಣೆ. ನಿಮ್ಮ ಮುಖಾಂತರ ಲಾಂಚ್ ಮಾಡ್ತಾ ಇರೋದು ಸರ್.
ಎಸ್ ಎಸ್ ಖಂಡಿತ. ಸೊ ಎಸ್ ಎಸ್ ಅದು ಹಾಂ ಹಾಂ
ನಿಮ್ಮ ಚಾನೆಲ್ ಕಡೆಯಿಂದ ಯಾರು ವಿಡಿಯೋನೆಲ್ಲ ನೋಡಿ ಬಂದು, ಇಲ್ಲ ಅವ್ರಿಗಾಗಿರ್ಲಿ, ಇಲ್ಲ ಅವ್ರ ರಿಲೇಷನ್ಸ್ಗಾಗಿರ್ಲಿ, ಇಲ್ಲ ಅವ್ರ ಫ್ರೆಂಡ್ಸ್ಗಾಗಿರ್ಲಿ, ಒಳ್ಳೊಳ್ಳೆ ಸೈಟ್ಗಳು ಸಿಗ್ತವೆ.
ಹ್ಞೂ
ಬಂದು ಒಳ್ಳೊಳ್ಳೆ ಡೈಮೆನ್ಷನ್ ಸೈಟು, ಒಳ್ಳೊಳ್ಳೆ ಫೇಸಿಂಗ್ ಸೈಟ್ಗಳನ್ನ ಸೆಲೆಕ್ಟ್ ಮಾಡಿ ನಮ್ಮಲ್ಲಿ ಸೈಟ್ ತೊಗೊಳ್ಳಿ ಸರ್. ಒಳ್ಳೆ ಜೆನ್ಯೂನಿಟಿಯಾಗಿ ನಾವು ವ್ಯವಹಾರ ಮಾಡಿಕೊಡ್ತೀವಿ.
ಖಂಡಿತ ಸರ್, ನನಗಂತೂ ತುಂಬ ಖುಷಿ ಆಯಿತು. ಯಾಕಂದ್ರೆ ನೋಡಿ, ಒಂದೇ ವಿಡಿಯೋದಲ್ಲಿ ಎರಡು ಕಡೆ ಹೋಗಿ ಎರಡು ಸೈಟನ್ನು ತೋರಿಸಿದ್ದೀವಿ.
ಹೌದು ಸರ್, ಹೌದು ಹೌದು ಹೌದು.
ಒಂದು A Khata, ಒಂದು ಮತ್ತೊಂದು ಈ ಖಾತಾ.
ಹ್ಞೂ ಸೆಲೆಕ್ಟ್ ಮಾಡಿ ಸರ್, ಬನ್ನಿ ಬನ್ನಿ.
ಸೊ ಇದರಲ್ಲಿ ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ಒಂದ್ಸಲ ಫ್ಯಾಮಿಲಿ ಜೊತೆ ಬನ್ನಿ, ನೋಡಿ, ನಿಮಗೆ ಇಷ್ಟ ಆದ್ರೆ ಅದನ್ನು ನೋಡಿ, ಇದನ್ನು ನೋಡಿ, ಯಾವ್ದು ಇಷ್ಟ ಆಗುತ್ತೆ.
ಹೌದು, free cab sir, free cab facilities ಬೆಳಗಿನ ಜಾವ free cab facilities ಬೆಳಗಿನ ಜಾವ sir.
ಹಾ okay, ನಿಮ್ಮ ಆಫೀಸಿಗೆ ಬಂದ್ರೆ okay okay office Address ಹೇಳ್ಬಿಡಿ sir.
Eighth mile signal Royal Enfield showroom ಪಕ್ಕದಲ್ಲೇ M R property sir.
Okay okay
Eight mile any time ಕೂಡ ನಾನು ಸಿಗ್ತೀನಿ ಸರ್. ಎಮ್ D ಆದಂತ ನಾನು ಸಿಗ್ತೀನಿ, ಬೇರೆ ಕಡೆ ಎಲ್ಲೂ ಯಾರೂ ಸಿಗಲ್ಲ.
okay yes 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 ಹ್ಞೂ ಹ್ಞೂ
ಸುಮ್ಮನೆ ಹೇಳ್ತಾರೆ, ಸಿಗೋದೇ ಇಲ್ಲ. ನಮ್ಮ ಮ್ಯಾನೇಜರ್ನ ಮಾತಾಡಿಸಿ, ನಮ್ಮ ಸ್ಟಾಫ್ನ ಮಾತಾಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಆದರೆ ಬೆಳಗ್ಗೆ ಹತ್ತು ಗಂಟೆಗೆ ಬಂದರೆ ಆರೂವರೆಗೆ ನಾನು ನಾನೇ ಖುದ್ದಾಗಿ ಸಿಗ್ತೀನಿ.
ಓಕೆ ಓಕೆ
ಪ್ರತಿಯೊಬ್ಬರಿಗೂ ಖುದ್ದಾಗಿ ಸಿಗ್ತೀನಿ. ಪ್ರತಿಯೊಬ್ಬರಿಗೂ ಒಳ್ಳೆ ರೀತಿಯಲ್ಲಿ ಒಳ್ಳೆ ವ್ಯವಹಾರ ಮಾಡಿ ಒಳ್ಳೆ ಲೆಕ್ಕಾಚಾರದಿಂದ ರೀತಿ ರೀತಿಯಿಂದ ಎಮ್ ಆರ್ ಪ್ರಾಪರ್ಟೀಸ್ ಇರ್ತದೆ ಸರ್ ಎಲ್ಲ ಜನಗಳ ಜೊತೆ.
ಖಂಡಿತ. ಹ್ಞೂ ಹ್ಞೂ ಎಸ್ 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 ಖಂಡಿತ ಸರ್, ನಿಮ್ಮಿಂದ ಬಹಳ ಹೆಲ್ಪ್ ಆಯಿತು. ಸೊ ನಮ್ಮ ಜನಗಳಿಗೆ ಒಂದು ಸೈಟ್ ತಗೊಳ್ಳೋ ಕನಸು ನೆರವೇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು ಸರ್,
ಯಾರಿಗಾದ್ರೂ ಇಷ್ಟ ಇದ್ದರೆ ಫ್ರೀ ಕ್ಯಾಬ್ ಫೆಸಿಲಿಟೀಸ್ ಇದೆ, ಇವ್ರ ಆಫೀಸಿಗೆ ಬನ್ನಿ. ಇಲ್ಲ ನಿಮ್ಗೊಂದು ಲೊಕೇಶನ್ ಕೊಟ್ಟಿರ್ತೀನಿ, ಅಲ್ಲಿಗೆ ಬಂದರೂ ಕೂಡ ಇವರು ಪಿಕ್ ಮಾಡ್ತಾರೆ ಅಥವಾ ಲೇಔಟನ್ನು ತೋರಿಸ್ತಾರೆ.
ಹೌದು ಸರ್.
ಅವರ ಮಾರ್ಕೆಟಿಂಗ್ ಹೆಡ್ ಕೂಡ ಇಲ್ಲಿಯೂ ಕೂಡ ಇರ್ತಾರೆ, ಇನ್ನೊಂದು ಸೈಟಲ್ಲೂ ಕೂಡ ಇರ್ತಾರೆ.
ಲೇಔಟಲ್ಲೂ ಕೂಡ ಇರ್ತಾರೆ.
ಕಾಲ್ ಮಾಡಿ ಬಂದರೆ ಬಹಳ ಅತ್ಯುತ್ತಮವಾಗಿರುತ್ತೆ ಅಂತ ನಾನು ಅಂದ್ಕೊತೀನಿ.
ಉತ್ತಮ ಸರ್, ಉತ್ತಮ. ತೋರ್ಸಕ್ಕೆ ಮಾಡೋಕ್ಕೆ ನಮಗೂ ಕೂಡ ಅನುಕೂಲ ಆಗುತ್ತೆ.
ಎಸ್ ಎಸ್ ಖಂಡಿತ ಸರ್.
ಹೌದು ಸರ್,
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿ ಎರಡೂ ಕಡೆ ಕರ್ಕೊಂಡು ಹೋದ್ರಿ, ಮಾಹಿತಿಯನ್ನು ಎರಡೂ ಕಡೆದು ಏನೇನು ಮಾಹಿತಿ ಇದೆ ಅದೆಲ್ಲವನ್ನ ಕೊಟ್ರಿ, ಬಹಳ ಖುಷಿ ಆಯಿತು.
ಹೌದು ಹೌದು sir.
ನಮ್ಮ ವೀಕ್ಷಕರಿಗೆ ಇದು ಹೆಲ್ಪ್ ಆಗಲಿ ಅಂತ ಅನ್ಕೊಂತೀನಿ. ಹೆಗ್ಗದ್ದೆ ಸ್ಟುಡಿಯೋದ ಈ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು sir.
Thank you, thank you sir, thank you, thank you.
Thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಒಂದೇ ವಿಡಿಯೋದಲ್ಲಿ ಎರಡು ಲೇಔಟನ್ನು ತೋರಿಸಿದ್ದೀನಿ. ಯಾವ್ದು ಬೇಕು, ಯಾವ್ದು ಆಯ್ಕೆ ಮಾಡ್ಕೊತೀರಾ ಅದು ನಿಮಗೆ ಬಿಟ್ಟಿದ್ದು. ನೀವು ಸೈಟನ್ನು ಆಯ್ಕೆ ಮಾಡೋ ಮುಂಚೆ ಒಂದು ಸಲ ಲೀಗಲ್ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಅದಕ್ಕೆ ಅವರು ನಿಮ್ಗೆ ಏನು ಡಾಕ್ಯುಮೆಂಟೇಶನ್ ಬೇಕು ಅದನ್ನು ಪ್ರೊವೈಡ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.